ಯಾ ಯಾರಿಗೆ ಕನ್ಸ್ಟ್ರಕ್ಷನ್ ಕೊಡಬೇಕು, ಯಾರ್ಯಾರು ಎಂಥ ಒಳ್ಳೆ ಮಟೀರಿಯಲ್ ಹಾಕ್ತಾರೆ, ಯಾರಿಗೆ ನಾವು ಬಿಲೀವ್ ಮಾಡಬೇಕು ಅಂತ ಭಾಳ ಜನ ನಮಗೆ ಕ್ವಶನ್ ಮಾಡ್ತಾ ಇರ್ತಾರೆ.
ಮೇಲೊಂದು ಒಳಗೊಂದು. ಮೇಲೆ ಕವರ್ ನೋಡಿದ್ರೆ ಇದು ಕಂಪನಿ ಪ್ರಾಡಕ್ಟ್ ಅಂತಲೇ ಅನ್ಸುತ್ತೆ, ಆದ್ರೆ ಒಳಗಿರೋದು ಅಸಲಿ ಮಾಲಲ್ಲ, ನಕಲಿ.
ಫೇಕ್ ಐಟಮ್ಸು, duplicate ಐಟಮ್ಸು ಹಾಕಿ ಜೀವನದ ಜೊತೆಗೆ ಆಟ ಆಡ್ತಾರೆ ಅಂತ ತಿಳಿಸ್ತೀನಿ.
Several workers have been pulled out. twenty-five laborers were inside when the structure collapsed.
ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಪ್ರಾಜೆಕ್ಟ್ಸು, ಯಾವ ಥರ ಕಂಪ್ಲೀಟ್ ಆಗಿದೆ, ಸ್ಟೇ ಪೇಮೆಂಟ್ ವೈಸ್ ಹೆಂಗಿದೆ.
ಬೆಳ್ಳಂಬೆಳಗ್ಗೆಯೇ ಕಾದಿತ್ತು ಕರೆಂಟ್ ಶಾಕ್. ಶಾರ್ಟ್ ಸರ್ಕ್ಯೂಟ್ನಿಂದ ಎಲೆಕ್ಟ್ರಾನಿಕ್ ವಸ್ತುಗಳು ಭಸ್ಮ.
ಸೊ ಸರ್ ಕಡಿಮೆ ಮಾಡಿಕೊಡಿ ಕಡಿಮೆ ಮಾಡಿಕೊಡಿ ಅಂತ ಭಾಳ ಜನ ಕೇಳ್ತಾರೆ. ಕಡಿಮೆ ಮಾಡಿಕೊಡಿ ಅಂದರೆ ನಾವು ನಮ್ಮ ಮನೆಯಿಂದ ದುಡ್ಡು ತೊಗೊಂಡು ಬಂದು ಹಾಕೋಕ್ಕಾಗಲ್ಲ. ಯಾವ್ಯಾವ ಮಟೀರಿಯಲ್ಲು ಫೇಕ್ ಹಾಕ್ತಾ ಇದ್ದಾರೆ ವಿತ್ ನ್ಯೂಸು ಸಮೇತ ನಿಮಗೆ ತೋರಿಸ್ತೀನಿ. ಏಳ್ನೂರ ಐವತ್ತು ರೂಪಾಯಿಂದ ಎಂಟುನೂರು ರೂಪಾಯಿ ತನಕನೂ ಕೆ ಜಿ ಕಾಪರ್ ತೊಗೊತಾ ಇದ್ದಾರೆ.
के सत्रह लोगों की जान चली गई। शॉर्ट सर्किट की वजह से आग लगी।
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ನಿಮಗೆ ಒಂದು ವಿಶೇಷವಾಗಿ ಮನೆ ಕನ್ಸ್ಟ್ರಕ್ಷನ್ ಹೊಸದಾಗಿ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರಿಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಇತ್ತೀಚೆಗೆ ಭಾಳ ಜನ ನಮಗೆ ಕೊಟೇಶನ್ ಕೇಳಿದ್ರು, ಏನು ಸ್ಕ್ವೇರ್ ಫೀಟ್ ಚಾರ್ಜಸ್ ಮಾಡ್ತಾ ಇದ್ದೀರಾ ಅಂತ ಭಾಳ ಜನ ಕೇಳ್ತಾ ಇದ್ರು. ಇವತ್ತು ನಾನು ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ಬೇಕಂತ ಇದ್ದೀನಿ ಅಂದರೆ, ಸಾವಿರದ ಏಳ್ನೂರು ರೂಪಾಯಿ ಸ್ಕ್ವೇರ್ ಫೀಟು, ಸಾವಿರದ ಎಂಟುನೂರು ರೂಪಾಯಿ ಸ್ಕ್ವೇರ್ ಫೀಟು, ಸಾವಿರದ ಒಂಬೈನೂರು ರೂಪಾಯಿ ಸ್ಕ್ವೇರ್ ಫೀಟು ಅಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ಚದರ, ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಚದರ, ಹೀಗೆ ಒಂದು ಒಬ್ಬೊಬ್ಬರು ಒಂದೊಂದು ರೇಟ್ ಹೇಳ್ತಾ ಇದ್ದಾರೆ. ಯಾ ಯಾರಿಗೆ ಕನ್ಸ್ಟ್ರಕ್ಷನ್ ಕೊಡಬೇಕು, ಯಾರ್ಯಾರು ಎಂಥ ಒಳ್ಳೆ ಮಟೀರಿಯಲ್ ಹಾಕ್ತಾರೆ, ಯಾರಿಗೆ ನಾವು ಬಿಲೀವ್ ಮಾಡಬೇಕು ಅಂತ ಭಾಳ ಜನ ನಮಗೆ ಕ್ವಶನ್ ಮಾಡ್ತಾ ಇರ್ತಾರೆ. ಕಡಿಮೆ ರೇಟಿಗೆ ನೀವು ಹೋಗ್ತಾ ಇದ್ದೀರಾ ಅಂದರೆ ಸೊ ಅದಕ್ಕೆ ಯಾವ್ದ್ಯಾವುದು ಮಟೀರಿಯಲ್ ಯೂಸ್ ಮಾಡ್ತಾರೆ ನಿಮಗೆ ಗೊತ್ತಾಗಲ್ಲ. ಸೊ ಆ ಒಂದೊಂದು ಐಟಮ್ ನಿಮಗೆ ನಾನು ಇವತ್ತು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಎಮ್ ಸ್ಯಾಂಡಿಂದ ಹಿಡಿದು cement, steel, wire, switches, paints with ನಿಮಗೆ ನ್ಯೂಸು ಸಮೇತ ತೋರಿಸಿ ಯಾವ ಥರ ಫೇಕ್ ಐಟಮ್ಸು, duplicate ಐಟಮ್ಸು ಹಾಕಿ ಜೀವನದ ಜೊತೆಗೆ ಆಟ ಆಡ್ತಾರೆ ಅಂತ ತೋರಿಸ್ತೀನಿ. ಸೊ ಇಲ್ಲಿ ಎಲ್ಲರೂ duplicate ಐಟಮ್ ಹಾಕ್ತಾರೆ ಅಂತ ನಾನು ಹೇಳೋದಿಲ್ಲ. ಬಹಳ ಜನ ಒಳ್ಳೆ ಕನ್ಸ್ಟ್ರಕ್ಷನ್ ಮಾಡೋರು ಇದ್ದಾರೆ, ಒಳ್ಳೆ ಒಳ್ಳೆ ಸ್ಟ್ಯಾಂಡರ್ಡ್ ಕಂಪನೀಸ್ ಇದ್ದಾವೆ, ಒಳ್ಳೆ ಒಳ್ಳೆ ಕಾಂಟ್ರಾಕ್ಟರ್ಸು ಇದ್ದಾರೆ. ಸೊ ಅಂಥವರಿಗೆ ನೋಡಿ ನೀವು ಕನ್ಸ್ಟ್ರಕ್ಷನನ್ನು ಕೊಡಿ. ನಿಮ್ಮ ಮಕ್ಕಳಾಗಲಿ ನಿಮ್ಮ ಜೀವನದ ಜೊತೆ ಆಟ ಆಡಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ದುಡ್ಡು ಉಳ್ಸೋಕ್ಕೆ ಜೀವನದ ಪುಂಜಿ ನೀವು ದುಡ್ದಿರ್ತೀರಾ, ಲೋನಿಗೆ ಹೋಗಿರ್ತೀರಾ. ಸೊ ನೀವು ಕಷ್ಟಪಟ್ಟು ಜೀವನ ಪೂರ್ತಿ ದುಡ್ದಿದ್ದ ಅಮೌಂಟನ್ನು ನೀವು ಒನ್ ಟೈಮ್ ಸುರಿತಾ ಇರ್ತೀರಾ. ಅದು ಸುರಿಯೋಕ್ಕಿಂತ ಮುಂಚೆ ನೂರು ಟೈಮ್ ಯೋಚಿಸಿ ಒಳ್ಳೆ ಕನ್ಸ್ಟ್ರಕ್ಷನ್ ಮಾಡೋರಿಗೆ, ಒಳ್ಳೆ ಸ್ಟ್ಯಾಂಡರ್ಡ್ ಕಂಪನೀಸ್ಗಾಗಲಿ ಕಾಂಟ್ರಾಕ್ಟರ್ಸ್ ಆಗಲಿ ಹೈಯರ್ ಮಾಡಿ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಪ್ರಾಜೆಕ್ಟ್ಸು, ಯಾವ ಥರ ಕಂಪ್ಲೀಟ್ ಆಗಿದೆ, ಸ್ಟೇ ಪೇಮೆಂಟ್ ವೈಸ್ ಹೆಂಗಿದೆ. ಸೊ ಈ ಥರ duplicate ಐಟಮ್ಸ್ ಐಟಮ್ಸ್ ಹಾಕ್ಕೊಂಡು ನೀವು ಕನ್ಸ್ಟ್ರಕ್ಷನನ್ನು ಸ್ವಲ್ಪ ಅಮೌಂಟ್ ಉಳ್ಸೋಕ್ಕೆ ಹೋಗಿ ಪೂರ್ತಿ ದುಡ್ದಿರೋದು ಅಮೌಂಟ್ ಎಲ್ಲ ಹಾಳು ಮಾಡ್ಕೋಬೇಡಿ. ಈಗ ನೀವು ಗೋಲ್ಡೇ ಪರ್ಚೇಸ್ ಮಾಡ್ತಾ ಇದ್ದೀರಂದರೆ ಫೋರ್ ಕ್ಯಾರೆಟ್ ಗೋಲ್ಡ್ ರೇಟ್ ಬೇರೆ ಇರುತ್ತೆ, twenty two carat gold rate ಬೇರೆ ಇರುತ್ತೆ, ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ರೇಟ್ ಬೇರೆ ಇರುತ್ತೆ. ಸೊ ಡಿಪೆಂಡು. ಈಗ ನಾವು ಚದರ ತೊಗೊತಾ ಇದೀವಿ ಅಂದರೆ ಒಳ್ಳೆ ಕ್ವಾಲಿಟಿ ಐಟಮಿಗೆ ಬಂದರೆ ನೀವು ಅಮೌಂಟ್ ನಾವು ಪೇ ಮಾಡಲೇಬೇಕು. ಸೊ ಸರ್ ಕಡಿಮೆ ಮಾಡಿಕೊಡಿ ಕಡಿಮೆ ಮಾಡಿಕೊಡಿ ಅಂತ ಭಾಳ ಜನ ಕೇಳ್ತಾರೆ. ಕಡಿಮೆ ಮಾಡಿಕೊಡಿ ಅಂದರೆ ನಾವು ನಮ್ಮ ಮನೆಯಿಂದ ದುಡ್ಡು ತೊಗೊಂಡು ಬಂದು ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ನಿಮಗೆ ಏನು ಮಾಡ್ತೀವಿ, ನೀವು ಒಳ್ಳೆ ರೇಟ್ ಕೊಟ್ಟರೆ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಮಾಡಿ ಕೊಟ್ಟೇ ಕೊಡ್ತಾರೆ. ನೀವೇನು ಮಾಡಿ, ಒಳ್ಳೆ ರೇಟು, ಒಳ್ಳೆ ಕನ್ಸ್ಟ್ರಕ್ಷನ್ ಕಂಪನಿ, ಒಂದು ಒಳ್ಳೆ ಕ್ವಾಲಿಟಿ ಮಟೀರಿಯಲು ಎಲ್ಲ each and each and everything quotation ತೊಗೊಂಡು ಯಾವ್ಯಾವ ಥರ ಮಟೀರಿಯಲ್ ಹಾಕ್ತಾ ಇದ್ದಾರೆ, ಎಲ್ಲ ನೋಟ್ ಮಾಡಿಕೊಂಡು ನೀವು ಆಯ್ತಲ್ಲ ಕನ್ಸ್ಟ್ರಕ್ಷನನ್ನು ಮುಂದುವರಿಸ್ಬೋದು. ಸೊ ಹಾಗಾಗಿ ನಾನು ಇವತ್ತು ನಿಮಗೆ ಡೀಟೇಲ್ ಆಗಿ ತಿಳಿಸ್ತೀನಿ, ಯಾವ್ಯಾವ ಮಟೀರಿಯಲ್ಲು ಫೇಕ್ ಹಾಕ್ತಾ ಇದ್ದಾರೆ ವಿತ್ ನ್ಯೂಸು ಸಮೇತ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಕಂಪ್ಲೀಟಾಗಿ ವೀಡಿಯೋನ ವಾಚ್ ಮಾಡೋಣ. ಸೊ ಇನ್ನೂ ನಮ್ಮ ವ್ಯೂವರ್ಸು ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಕನ್ಸ್ಟ್ರಕ್ಷನ್ ರಿಲೇಟೆಡ್ ನಿಮಗೆ ವೀಡಿಯೋಸ್ ನಾವು ಅಪ್ಲೋಡ್ ಮಾಡ್ತಾನೇ ಇರ್ತೀವಿ. ಬನ್ನಿ ವೀಡಿಯೋನ ಶುರು ಮಾಡೋಣ. ಈಗ ಎಮ್ ಸ್ಯಾಂಡ್ ಬಗ್ಗೆ ಹೇಳಬೇಕಂದ್ರೆ, ಎಮ್ ಸ್ಯಾಂಡಲ್ಲಿ ನಿಮಗೆ ಈಗ ನಿಮಗೆ ಹನ್ನೊಂದು ನೂರು ರೂಪಾಯಿ ಟನ್ನು, ಸಾವಿರದ ಐವತ್ತು ರೂಪಾಯಿ ಟನ್ನು, ಸಾವಿರ ರೂಪಾಯಿ ಮೇಲೇ ನಿಮಗೆ quality M sand P sand ಲೆಕ್ಕಕ್ಕೆ ರೇಟ್ ಇದ್ದಾವೆ ಪರ್ ಟನ್ನಿಗೆ ಹೇಳ್ತಾ ಇದ್ದೀನಿ. ಸೊ ನೀವು ಈಗ ಕಡಿಮೆ ರೇಟಿಗೆ ನಿಮಗೆ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಎಂಟುನೂರು ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ಇದರೊಳಗೆ ಏನು ಮಾಡ್ತಾರೆ ಅಂದರೆ, ಒಂದು ನೀರು ಜಾಸ್ತಿ ಆ್ಯಡ್ ಮಾಡ್ಕೊಂಬಂದು ನಿಮಗೆ ಟನ್ನೇಜ್ ಜಾಸ್ತಿ ಮಾಡ್ತಾರೆ, ಒಂದು ಆಪ್ಷನ್ನು. ಸೆಕೆಂಡ್ರಲ್ಲಿ ನಿಮಗೆ ಏನು ಮಾಡ್ತಾರೆ, ಡಸ್ಟ್ ಮಿಕ್ಸ್ ಮಾಡ್ಕೊಂಬರ್ತಾರೆ. ಅರ್ಧ ಎಮ್ ಸ್ಯಾಂಡ್ ಇರುತ್ತೆ, ಅರ್ಧ ಡಸ್ಟ್ ಇರುತ್ತೆ. ಆವಾಗ ನಿಮಗೆ ರೇಟ್ ಕಡಿಮೆ ಮಾಡ್ತಾರೆ. ಈಗ ಭಾಳ ಜನ ಕಡಿಮೆ ರೇಟಿಗೆ ಕಾಂಟ್ರಾಕ್ಟ್ ಮಾಡೋರು, ಕ ಇಲ್ದಂಗೆ ಕಡಿಮೆ ಮಾಡೋರು, ಅವರೂ ಇದೇ ಥರ ಮಟೀರಿಯಲ್ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ನಿಮಗೆ ಕಾಲಮ್ಸ್ ಆಗಲಿ, ಬೀಮ್ಸ್ ಆಗಲಿ, ಪ್ಲಾಸ್ಟರ್ ಆಗಲಿ, ಬ್ರಿಕ್ ವರ್ಕ್ ಆಗಲಿ, ಸೊ ಪಕ್ಕ ಬಾಂಡಿಂಗ್ ಆಗಲ್ಲ, ಅದಕ್ಕೆ ಸ್ಟ್ರೆಂತೇ ಇರಲ್ಲ ಹೇಳಬೇಕಾದ್ರೆ. ಸೊ ಆ ಡಸ್ಟು ಎದಕ್ಕೂ ಹಿಡಿಯೋದೇ ಇಲ್ಲ, ಅದು ನಿಮಗೆ ಎದಕ್ಕೂ ಯೂಸ್ ಆಗಲ್ಲ. ಸೊ ಆ ಡಸ್ಟ್ ತೊಗೊಂಬಂದು ನಿಮ್ಮ ಮನೆಗೆ ಕಾಂಕ್ರೀಟಿಗೆ, ಕಾಲಮಿಗೆ, ಬೀಮ್ಸಿಗೆಲ್ಲ ಹಾಕಿದರೆ ನಿಮ್ಮ ಮನೆಯಲ್ಲಿ ಸ್ಟ್ರಾಂಗೇ ಇರಲ್ಲ, ಸ್ಟ್ರೆಂತೇ ಇರಲ್ಲ. ನಿಮಗೆ ಪಕ್ಕ ಡಬಲ್ ಫಿಲ್ಟ್ರ್ ಎಮ್ ಸ್ಯಾಂಡ್ ತೊಗೊತಾ ಇದ್ದೀರಾ, ಪಿ ಸ್ಯಾಂಡ್ ತೊಗೊತಾ ಇದ್ದೀರಾ ಅಂದರೆ ನಿಮಗೆ ಸಾವಿರ ರೂಪಾಯಿ ಮೇಲೆ ಇದೆ, ಸಾವಿರ ರೂಪಾಯಿ ಇದೆ, ಹನ್ನೊಂದು ನೂರು ರೂಪಾಯಿ ಪರ್ ಟನ್ನಿಗಿದೆ. ಡಸ್ಟಿಗಾದರೆ ನಿಮಗೆ ಆರುನೂರು ರೂಪಾಯಿ ಇದೆ, ಐನೂರ ಐವತ್ತು ರೂಪಾಯಿ ಇದೆ. ಸೊ ಅರ್ಧಕ್ಕೆ ಅರ್ಧ ಅಮೌಂಟು ಇಲ್ಲೇ ಎಮ್ ಸ್ಯಾಂಡಲ್ಲೇ ಉಳಿದ್ಬಿಡ್ತು. ಭಾಳ ಜನ ಬೆಂಗಳೂರು ಕಡೆ ಬಿಟ್ಟು ಈಗ ನೀವು ಹಳ್ಳಿ ಕಡೆ, ಬೇರೆ ಸಿಟೀಸ್ ಕಡೆ, ಅಂದರೆ ಹಳ್ಳಿ ಕಡೆ ಎಲ್ಲಿ ರಿವರ್ ರಿವರ್ ಸ್ಯಾಂಡ್ ಅವೈಲಬಲ್ ಇದೆ ಆ ಕಡೆ ನೀವು ಹೋಗ್ತಾ ಇದ್ದೀರಾ ಅಂದರೆ, ಸೊ ನಿಮಗೆ ಅಲ್ಲಿ ಏನು ಮಾಡ್ತಾರೆ, ಪಕ್ಕ ರಿವರ್ ಸ್ಯಾಂಡ್ ತೊಗೊಂಬರಲ್ಲ. ಒಂದು ಏನು ಆಪ್ಷನ್ ಅಂದರೆ, ಹೊಳೆಯಿಂದ ಬಿಟ್ಟು ನಿಮಗೆ ಒಂದು ತೋಟದ ಕಡೆ, ಸೊ ಅಲ್ಲಿ ಎಲ್ಲ ಬಿದ್ದಿರುತ್ತೆ ಮಣ್ಣಲ್ಲಿ ಮಿಕ್ಸ್ ಆಗಿ, ಅದು ಕಡಿಮೆ ರೇಟಿಗೆ ತೊಗೊಂಬರ್ತಾರೆ ಒಂದು. ಇಲ್ಲ ಅಂದರೆ ನಿಮಗೆ ನೋಡೋಕ್ಕೆ ಸೇಮ್ ರಿವರ್ ಸ್ಯಾಂಡ್ ಇದ್ದಂಗೆ ಇರುತ್ತೆ. ಸೊ ಅದು ಆ್ಯಕ್ಚುಲಿ ರಿವರ್ ಸ್ಯಾಂಡ್ ಅಲ್ಲ, ರೋಬೋ ಸ್ಯಾಂಡ್ ಅಂತ ಬರುತ್ತೆ. ಈಗ ನೀವು ರಿವರ್ ಸ್ಯಾಂಡು ಒಂದು ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಟಿಪ್ಪರ್ ತೊಗೊತಾ ಇದ್ದೀರಾ ಅಂದರೆ ನಿಮಗೆ ಇದು ಇಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತೆ ರೋಬೋ ಸ್ಯಾಂಡ್. ಸೊ ಇಲ್ಲಿನೂ ಪರ್ ಟಿಪ್ಪರಿಗೆ ಹತ್ತು ಸಾವಿರ ರೂಪಾಯಿ ಇಲ್ಲಿ ಅಮೌಂಟು ಸೇವ್ ಆಗುತ್ತೆ. ನೋಡೋಕ್ಕೆ ನಿಮಗೆ ಸೇಮ್ ರಿವರ್ ಸ್ಯಾಂಡ್ ಹಂಗೆ, ರಿವರ್ ಸ್ಯಾಂಡ್ ಏನಿರುತ್ತೆ ಅದೇ ಟೈಪ್ ಕಾಣುತ್ತೆ. ಸೊ ಇಲ್ಲಿನೂ ನೀವು ಮೋಸ ಹೋಗ್ತೀರಾ. ಸೊ ನಿಮಗೆ ಇಲ್ಲಿ ಪಕ್ಕ ಯಾರು ರಿವರ್ ಸ್ಯಾಂಡ್ ಕೊಡ್ತಾ ಇದ್ದಾರೆ, ಪಕ್ಕ ಯಾರು ನಿಮಗೆ ರೋಬೋ ಸ್ಯಾಂಡ್ ಕೊಡ್ತಾ ಇದ್ದಾರೆ, ಇಲ್ಲಿ ಡಿಫ್ರೆನ್ಷಿಯೇಟ್ ನಿಮಗೆ ಮಾಡೋಕ್ಕಾಗಲ್ಲ. ಯಾಕಂದರೆ ನೀವು ಫಸ್ಟ್ ಟೈಮ್ ಮನೆ ಕಟ್ತಾ ಇರ್ತೀರಾ. ಸೊ ಹಾಗಾಗಿ ಯಾವಾಗಲೂ ಮನೆ ಕಟ್ಟಕ್ಕೆ ಕೊಡ್ತಾ ಇದ್ದೀರಾ ಅಂದರೆ ಜಿನೈನ್ ಪರ್ಸನಿಗೆ ಕೊಡಿ, ಜಿನೈನ್ ಕಾಂಟ್ರಾಕ್ಟರಿಗೆ ಕೊಡಿ. ಈಗ ಬ್ರಿಕ್ಸ್ ಬಗ್ಗೆ ನೋಡೋಣ. ಈಗ ಬ್ರಿಕ್ಸು ಒಬ್ಬೊಬ್ಬರು ಸಾಲಿಡ್ ಬ್ಲಾಕ್ಸ್ ಯೂಸ್ ಮಾಡ್ತಾರೆ, ಹಾಲೋ ಬ್ಲಾಕ್ಸ್ ಯೂಸ್ ಮಾಡ್ತಾರೆ, ಮಡ್ ಬ್ಲಾಕ್ಸು ಬಂದಿದೆ ಈಗ. ಈಗ ಬ್ರಿಕ್ಸ್ ಬಗ್ಗೆ ನೋಡೋಣ, ಕ್ಲೇ ಬ್ರಿಕ್ಸ್. ಸೊ ಆ ಮಣ್ಣು ಮಣ್ಣಿನ ಇಟ್ಟಿಗೆಯಲ್ಲಿ ನಿಮಗೆ ಐದು ರೂಪಾಯಿಂದ ಹಿಡಿದು ಹದಿನೈದು ರೂಪಾಯಿ ತನಕನೂ ರೇಟ್ ಇದ್ದಾವೆ, ಡಿಫ್ರೆನ್ಸ್ ಇದ್ದಾವೆ. ಸೊ ಯಾಕಪ್ಪ ಇದು ಐದು ರೂಪಾಯಿಂದ ಹದಿನೈದು ರೂಪಾಯಿ ತನಕ ಯಾಕೆ ರೇಟ್ ಅಂತ ನೀವು ಕೇಳ್ಬೋದು.
ಸೊ ಐದು ರೂಪಾಯಿಂದ ನೀವು ಹೋಗ್ತಾ ಇದ್ದೀರಾ ಅಂದರೆ ಒಂದು ಬೆಂಡ್ ಇರುತ್ತೆ, ಶೇಪ್ ಇರಲ್ಲ, ಜಾಸ್ತಿ ಬರ್ನ್ ಆಗಿರುತ್ತೆ, ಅಂದರೆ ಸುಟ್ಟಿರುತ್ತೆ. ಸೊ ಆಮೇಲೆ ವಾಟರ್ ಗ್ಯಾರಂಟಿನೇ ಇರಲ್ಲ. ಸೊ ಇಂಥವು ಇಟ್ಟಿಗೆಗೆ ರೇಟ್ ಕಡಿಮೆ ಇರುತ್ತೆ. ಸೊ ಅದೇ ನೀವು ಪಕ್ಕ ಕ್ವಾಲಿಟಿ ತೊಗೊತಾ ಇದ್ದೀರಾ ಅಂದರೆ ನೀವು ಅದಕ್ಕೈತಲ್ಲ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಸೊ ಈಗ ನೀವು ಇಟ್ಟಿಗೆ ಮಣ್ಣಿಂದ ಇಟ್ಟಿಗೆ ಹಾಕಬೇಕು ಅಂತ ಕೊಟೇಶನಲ್ಲಿ ಬರ್ತಿರ್ತೀರ, ಅಗ್ರಿಮೆಂಟಲ್ಲಿ ಬರ್ದಿರ್ತೀರ. ಸೊ ನಿಮಗೆ ಯಾವ ರೇಟಿಂದ ಹಾಕ್ತೀರಾ, ಎಂಥವು ಹಾಕ್ತೀರಾ ಅಂತ ನೀವೇನಾರು ಬರ್ದಿರ್ತೀರಾ? ಬರ್ದಿರಲ್ಲ. ಸೊ ನಿಮಗೆ ಯಾವ್ದಾರ ಲೋಕಲ್ ಮಟೀರಿಯಲ್, ಲೋಕಲ್ ನಿಮಗೆ ಇಟ್ಟಿಗೆ ಹಾಕಿಬಿಟ್ರೆ ನಿಮ್ಮ ಮನೆ ಕ್ಯೂರಿಂಗ್ ಮಾಡ್ತಾ ಮಾಡ್ತಾನೆ ನೀವು ಐತಲ್ಲ ಕರ್ಗೋಗೋ ಚಾನ್ಸ್ ಇರ್ತವೆ. ಸೊ ಹಾಗಾಗಿ ಇಲ್ಲಿ ಐತಲ್ಲ ಐದು ರೂಪಾಯಿಂದ ಹಿಡಿದು ಹದಿನೈದು ರೂಪಾಯಿ ತನಕ ಏನಿದ್ದಾವೆ ನಿಮಗೆ ಇದು ಡಿಪೆಂಡ್ ಇರುತ್ತೆ ನಾವು ಯಾವ ಕ್ವಾಲಿಟಿ ಬ್ರಿಕ್ಸ್ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತ. ಸೊ ಹಾಗಾಗಿ ಒಳ್ಳೆ ಬ್ರಿಕ್ಸನ್ನೇ ನೀವು ಯೂಸ್ ಮಾಡಿ ನಿಮ್ಮ ಮನೆಯನ್ನು ಕಟ್ಟಿ ಸ್ಟ್ರಾಂಗನ್ನು ಮನೆ ಮಾಡಿ. ಸೊ ಈಗ ನೀವು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ ನೋಡ್ಬೋದು, ಮೆಟ್ರೋ ಸಿಟೀಸ್ ನೋಡ್ಬೋದು, ಅಲ್ಲೆಲ್ಲ ಐತಲ್ಲ ಜಾಸ್ತಿ solid blocks, fly ash bricks ಇಂಥವೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಸೊ ಈಗ ನಾವು ಸಾಲಿಡ್ ಬ್ಲಾಕ್ಸ್ ಯೂಸ್ ಮಾಡ್ತಾ ಇದ್ದೀವಿ, ಹಾಲೋ ಬ್ಲಾಕ್ಸ್ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಸೊ ಇಲ್ಲೂ ನೀವು ಐತಲ್ಲ ಟೆಸ್ಟ್ ಸರ್ಟಿಫಿಕೇಟು ತೊಗೋಬಹುದು. ಯಾಕಂದರೆ ಇದ್ರಾಗೆ ವಾಟರ್ ಅಬ್ಸಾರ್ಪ್ಷನ್ ಟೆಸ್ಟ್ ಸಿಗುತ್ತೆ ನಿಮಗೆ, ಆಮೇಲೆ ನಿಮಗೆ ವಾಟರ್ ಕ್ಯೂರಿಂಗ್ ಮಾಡಿರೋದು ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಆಮೇಲೆ ಕಂಪ್ರೆಷನ್ ಟೆಸ್ಟ್ ಮಾಡಿರೋದು, ಸೊ ಎಷ್ಟು ಇದು ಬ್ರೇಕ್ ಯಾವ ಎಷ್ಟು ಲೋಡಿಗೆ ಅದು ಬ್ರೇಕ್ ಆಗುತ್ತೆ ಅಂತ ಅದನ್ನು ನಿಮಗೆ ಸರ್ಟಿಫಿಕೇಟ್ಸ್ ಕೊಡ್ತಾರೆ. ಸೊ ಇದನ್ನು ಕ್ವಾಲಿಟಿ ಬ್ರಿಕ್ಸು ಮ್ಯಾನುಫ್ಯಾಕ್ಚರ್ ಮಾಡೋರು ಇದ್ದಾರೆ. ಸೊ ಎಲ್ಲ ಕಡೆ ನೀವು ನೋಡಿರ್ತೀರ, ಒಂದೊಂದು ಏರಿಯಾದಲ್ಲೂ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರು ಒಂದು ಪ್ಲ್ಯಾಂಟ್ ಇಟ್ಕೊಂಡಿರ್ತಾರೆ. ಸೊ ನಿಮಗೆ ಅವರಿಗೆ ಮಾಡೋದು ಪ್ರೊಸೆಸ್ಸೇ ಗೊತ್ತಿರಲ್ಲ, ಅವರೂ ನಿಮಗೆ ಸೇಲ್ ಮಾಡ್ತಾರೆ. ಸೊ ಆಮೇಲೆ ಇನ್ನೊಂದು ಆಪ್ಷನ್ ಏನಂದರೆ ನಿಮಗೆ ಜಾಸ್ತಿ, ಇದು ಒಂದು ರಿಯಲ್ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಸೊ ಜಾಸ್ತಿ ಜನ ಬ್ಲಾಕ್ಸ್ ಮಾಡೋರು ಟೈಮ್ ಎಕ್ಸ್ಪೆನ್ಸ್ ಅಂದರೆ ನಿಮಗೆ ಎಕ್ಸ್ಪೈರ್ ಆಗಿರೋ ಸಿಮೆಂಟ್ ತೊಗೊಂಬಂದು ನಿಮಗೆ ಐತಲ್ಲ ಅದು ಬ್ಲಾಕ್ಸು ರೆಡಿ ಮಾಡ್ತಾರೆ. ಸೊ ಅದು ಐತಲ್ಲ ಅರ್ಧ ರೇಟಿಗೆ ಸಿಗುತ್ತೆ. ಟೈಮ್ ಎಕ್ಸ್ಪೈರ್ ಆಗಿರೋ ಅಂದರೆ ಮೂರು ತಿಂಗಳ ಆಗಿರೋ ಸಿಮೆಂಟು ಅದು ನಿಮಗೆ ಸಿಗುತ್ತೆ. ಆ ಸಿಮೆಂಟು ತೊಗೊಂಬಂದು ಬ್ಲಾಕ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸೊ ಇಂಥವ್ರ ಹತ್ರ ನೀವು ಎಲ್ಲ ಬ್ಲಾಕ್ಸ್ ತೊಗೊಂಡು ನಿಮ್ಮ ಮನೆ ಮಾಡ್ತಾ ಇದ್ದೀರಂದರೆ ಪಕ್ಕಾ ಅದು ಐತಲ್ಲ ಬೀಳೋ ಚಾನ್ಸಸ್ ಇರುತ್ತೆ, ಸ್ಟ್ರಾಂಗೇ ಇರಲ್ಲ ಮನೆ. ಸೊ ಆವಾಗ ನಿಮಗೆ ಕಡಿಮೆ ರೇಟಿಗೆ ಮಾಡಿಕೊಡ್ತಾರೆ. ಸೊ ಜನ ಕಡಿಮೆ ರೇಟು ಕಡಿಮೆ ರೇಟ್ ಅಂತ ನೋಡಿ ನಿಮ್ಮ ಮನೆಯನ್ನು ನೀವೇ ಹಾಳು ಮಾಡ್ಕೊತೀರ. ಅಗ್ರಿಗೇಟ್ ಬಗ್ಗೆ ನೋಡೋಣ. ಅಗ್ರಿಗೇಟ್ ಅಂದರೆ ಜಲ್ಲಿ. ಸೊ ಇದು ಅಗ್ರಿಗೇಟ್ ನಿಮಗೆ ಫಾರ್ಟಿ ಎಮ್ ಎಮ್ ಸಿಗುತ್ತೆ, ಟ್ವೆಂಟಿ ಎಮ್ ಎಮ್ ಸಿಗುತ್ತೆ, ಟೆನ್ ಎಮ್ ಎಮ್ ಸಿಗುತ್ತೆ. ಬೇರೆ ಬೇರೆ ಸ್ಟೇಜಸ್ಸಿಗೆ ಯಾವ ಯಾವುದಕ್ಕೆ ರಿಕ್ವೈರ್ಮೆಂಟ್ ಇರುತ್ತೆ ಅದು ಐತಲ್ಲ ಜಲ್ಲಿ ನಾವು ಯೂಸ್ ಮಾಡ್ತೀವಿ. ಸೊ ನಿಮಗೆ ನಾರ್ಮಲ್ ಯಾರ್ಯಾರು ಒಬ್ಬ ಒಂದೊಂದು ಟೈಮ್ ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅವರಿಗೆ ಏನು ಗೊತ್ತಿರುತ್ತೆ, ಜಲ್ಲಿ ಅಂದರೆ ಎಲ್ಲವೂ ಒಂದೇ ಟೈಪ್ ಆಫ್ ಜಲ್ಲಿ, ಅದ್ರಾಗೇನು ಡಿಫ್ರೆನ್ಸ್ ಇಲ್ಲ ಅಂತ ನಿಮಗೆ ತಿಳಿದಿರುತ್ತೆ. ಸೊ ಆ ಟೈಪ್ ಇರಲ್ಲ. ಯಾವಾಗಲೂ ಜಲ್ಲಿಯಲ್ಲಿಯೂ ಡಿಫ್ರೆಂಟ್ ಡಿಫ್ರೆಂಟು ಸಿವ್ ಅನಾಲಿಸಿಸ್ ಮೇಲೆ ಸಿವ್ ಮಾಡಿರ್ತಾರೆ, ಅದ್ರ ಮೇಲೆ ಐತಲ್ಲ ಜಲ್ಲಿದು ರೇಟ್ ಇರುತ್ತೆ. ಸೊ ಈಗ ನಾವೇನು ಮಾಡ್ತೀವಿ, ಜನರಲಾಗಿ ಯಾವುದೋ ಒಂದು ಜಲ್ಲಿ ಆರ್ಡ್ರ್ ಮಾಡ್ತೀವಿ, ತರಿಸ್ತೀವಿ, ಮನೆಗೆ ಕಟ್ಟಿಸ್ಬಿಡ್ತೀವಿ. ಆ ಥರ ಇರಲ್ಲ. ಅದ್ರಾಗೂ ಚಿಪ್ಸ್ ಟೈಪ್ ಜಲ್ಲಿ ಬರುತ್ತೆ, ಅದು ಐತಲ್ಲ ನೀವೇ ಕೈಯಿಂದ ಬ್ರೇಕ್ ಮಾಡಿದರೆ ಆಟೋಮೆಟಿಕ್ ಅದು ಬ್ರೇಕ್ ಆಗಿಬಿಡುತ್ತೆ. ಸೊ ಅದು ಐತಲ್ಲ ಸ್ಟ್ರಾಂಗ್ ಇರೋದಿಲ್ಲ, ಅಂದರೆ ಲೋಡ್ ಕ್ಯಾರಿ ಮಾಡೋದು ಅದಕ್ಕೆ ಕೆಪಾಸಿಟಿ ಇರೋದಿಲ್ಲ. ಸೊ ಹಾಗಾಗಿ ಯಾವಾಗಲೂ ಮನೆ ನೀವು ಐತಲ್ಲ ಕಟ್ತಾ ಇದ್ದೀರಾ ಅಂದರೆ ವಿ ಎಸ್ ಐ ಜಲ್ಲಿ, ರೌಂಡ್ ಜಲ್ಲಿ ಯೂಸ್ ಮಾಡ್ಕೋಬೇಕು. ಅದರೊಳಗೆ ಒಂದು ಟೆನ್ ಎಮ್ ಎಮ್ ಐತಲ್ಲ ಒಂದು ಟ್ರ್ಯಾಕ್ಟರ್ ಲೆಕ್ಕಕ್ಕೆ ಮಿಕ್ಸ್ ಮಾಡಿದರೆ ಏನಾಗುತ್ತೆ, ನಿಮ್ಮ ಐತಲ್ಲ ಮನೆ ಕಾನ್ಕ್ರೀಟು ಒಳ್ಳೆ ಸ್ಟ್ರಾಂಗ್ ಆಗಿ ಬಾಂಡ್ ಆಗುತ್ತೆ. ಸೊ ಹಾಗಾಗಿ ಯಾವಾಗಲೂ ನೀವು ಐತಲ್ಲ ಮನೆ ಕಟ್ತಾ ಇದ್ದೀರಾ ಅಂದರೆ ನಾರ್ಮಲ್ ಜಲ್ಲಿ ತೊಗೋಬೇಡಿ, ವಿ ಎಸ್ ಐ ಪ್ಲಸ್ ಐತಲ್ಲ ಒಂದು ನಾರ್ಮಲ್ ಬೇಬಿ ಜಲ್ಲಿ ಅದರೊಳಗೆ ಆ್ಯಡ್ ಮಾಡಿ ನೀವು ಯೂಸ್ ಮಾಡಿದರೆ ಪಕ್ಕ ಬಾಂಡಿಂಗ್ ಆಗುತ್ತೆ, ಒಳ್ಳೆ ಐತಲ್ಲ ನಿಮ್ಮ ಕಾನ್ಕ್ರೀಟನ್ನು ಸ್ಟ್ರಾಂಗ್ ಆಗುತ್ತೆ. ಒಳ್ಳೆ ಜಲ್ಲಿಯನ್ನೇ ಯೂಸ್ ಮಾಡಿ. ಈಗ Steel T M T bar ಕಂಬಿ ಬಗ್ಗೆ ನೋಡೋಣ. ಸೊ ಭಾಳ ಜನ ಏನು ಮಾಡ್ತಾರೆ, ಸರ್ ನಮಗೆ ಯಾವ ಕಂಬಿ ಹಾಕ್ತಾ ಇದ್ದೀರಾ ಅಂತ ಕೇಳ್ತಾರೆ. ಅದನ್ನು ಸ್ವಲ್ಪ ನಾಲೆಡ್ಜ್ ಇದ್ದವರು ಕೇಳ್ತಾರೆ, ಸರ್ ಯಾವುದು eight M M, ten M M, twelve M M, sixteen M M ನಮ್ಮ ಮನೆಗೆ ಯಾವುದು ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಭಾಳ ಜನ ಅದನ್ನು ಕೇಳೋದಿಲ್ಲ. ನಮ್ಮದು ಮನೆ ಎಷ್ಟು ಜಿ ಪ್ಲಸ್ ಟು ಕಟ್ತಾ ಇದ್ದೀವೋ, ಜಿ ಪ್ಲಸ್ ತ್ರೀ ಕೊಡ್ತಾ ಇದ್ದೀವೋ, G plus four five depend ನಾವು ಯಾವ ಥರ ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ನಾವು ಮನೆ ಕಟ್ತೀವಿ. ಸ್ಟ್ರಕ್ಚರಲ್ ಅನಾಲಿಸಿಸ್ ಮಾಡ್ತೀವಿ, ಲೋಡ್ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಆಮೇಲೆ ಐತಲ್ಲ ನಾವು ಸ್ಟ್ರಕ್ಚರ್ ಡಿಸೈನ್ ಕೊಟ್ಟು ಅದ್ರ ಪ್ರಕಾರ ಕನ್ಸ್ಟ್ರಕ್ಟ್ ಮಾಡ್ತೀವಿ. ಸೊ ಇಲ್ಲಿ ಎಲ್ಲ ಮಾಡಿಸ್ತಾರೆ, ಆವಾಗ ಏನಾಗುತ್ತೆ, ಯಾವುದೋ ಒಂದು ಕಂಬಿ ತೊಗೊಂಡು ಯೂಸ್ ಮಾಡಿಬಿಡ್ತಾರೆ. ಸೊ ಇಲ್ಲಿ ಹೇಳಬೇಕಂದ್ರೆ ನಿಮಗೆ ಟಿ ಎಮ್ ಟಿ ಬಾರ್ಸ್ ಏನು thermo mechanically treated T M T bars ಏನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಐತಲ್ಲ ಆದಷ್ಟು ನೀವು ಐತಲ್ಲ ಪ್ರೈಮರಿ ಸ್ಟೀಲಿಗೆ ಹೋಗಬೇಕಾಗುತ್ತೆ. ಸೊ ಪ್ರೈಮರಿ ಸ್ಟೀಲಲ್ಲಿ ಏನಪ್ಪ difference as compare to secondary steel ಅಂದರೆ, ಇದ್ರಾಗ ಸ್ಟೀಲಲ್ಲೂ ಎರಡು ಟೈಪ್ ಇದೆ, ಒಂದು ಪ್ರೈಮರಿ ಇದೆ, ಒಂದು ಸೆಕೆಂಡರಿ ಇದೆ. ಸೊ ಭಾಳ ಜನಕ್ಕೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಸೊ ಯಾವುದೋ ಒಂದು ಸ್ಟೀಲ್ ತರ್ತಾರೆ, ಯಾವುದೋ ಒಂದು ಕಂಬಿ ತರ್ತಾರೆ, ಯೂಸ್ ಮಾಡಿಬಿಡೋದು ಮನೆಗೆ. ಅದು ಐದು ಫ್ಲೋರ್ ಆಗಲಿ ಹತ್ತು ಫ್ಲೋರ್ ಆಗಲಿ ಅದ್ರ ಬಗ್ಗೆ ಏನೂ ಡಿಫ್ರೆನ್ಸೇ ಇಲ್ಲ. ಸೊ ಆ ಕಂಬಿದ ಕೆಪಾಸಿಟಿನೇ ಇರಲ್ಲ ಅಷ್ಟು ಬಿಯರ್ ಮಾಡೋದು. ಸೊ ಆ ಥರ ಒಂದೊಂದು ಟೈಮ್ ಬೆಂಡ್ ಮಾಡಿದರೆ ಬ್ರೇಕ್ ಆಗಿಬಿಡುತ್ತೆ, ಹಾರ್ಡ್ನೆಸ್ ಅಷ್ಟಿರುತ್ತೆ. ಸೊ ಡಕ್ಟಿಲಿಟಿ ನೋಡಬೇಕು ನಾವು. ಆಮೇಲೆ corrosions resistance C R S ಅಂತ ಹೊಸ ಬರ್ತಾ ಇದೆ, ಅದನ್ನು ನೋಡಬೇಕು ನಾವು. ಸೊ ಅದ್ರದ್ದು ಎಲಾಂಗೇಷನ್ ಕೆಪಾಸಿಟಿ ಎಷ್ಟಿದೆ, ಅರ್ಥ್ಕ್ವೇಕ್ ಆದರೆ ಎಷ್ಟು ಬೆಂಡ್ ಕೆಪಾಸಿಟಿ ಇದೆ ಅದು ನೋಡಬೇಕು. ಬೆಂಡು ರೀಬೆಂಡ್ ಟೆಸ್ಟ್ ಮಾಡ್ತೀವಿ ಅದಕ್ಕೆ. ಸೊ ಹೀಟ್ ಟೆಸ್ಟ್ ಇದೆ, ಕೆಮಿಕಲ್ ಟೆಸ್ಟ್ ಇದೆ, ಎಲಾಂಗೇಷನ್ ಟೆಸ್ಟ್ ಇದೆ, ಇಷ್ಟೆಲ್ಲ ಟೆಸ್ಟ್ ಇದ್ದಾವೆ. ಸೊ ಅವೆಲ್ಲ ಟೆಸ್ಟ್ ಸರ್ಟಿಫಿಕೇಟು ಯಾವ್ದಾರ ನಿಮ್ಮ ಮನೆಗೆ ತರ್ತಾ ಇದ್ದೀರ ಅಂದರೆ ಟೆಸ್ಟ್ ಸರ್ಟಿಫಿಕೇಟ್ ತರಿಸಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ ಅಂದರೆ ಇಂಜಿನಿಯರ್ ಹತ್ರ ತೋರಿಸಿ, ಅದು ಟೆಸ್ಟ್ ಸರ್ಟಿಫಿಕೇಟ್ ನೋಡಿಕೊಂಡು ಅದು ಟಿ ಎಮ್ ಟಿ ಬಾರ್ಸು ಒರಿಜಿನಲ್ಲ ಇಲ್ಲ, ಪ್ರೈಮರಿ ಸ್ಟೀಲ್ ಇಲ್ಲ ಹೌದಾ ಅಂತ ಚೆಕ್ ಮಾಡಿಕೊಂಡು ನಿಮ್ಮ ಮನೆಗೆ ಯೂಸ್ ಮಾಡಿ. ಸೊ ಎಲ್ಲವೂ ಕಂಬಿ ಒಂದೇ ನಮೂನೆ ಇರೋದು ಮನೆ ತಡೆಯೋಕ್ಕೆ, ಲೋಡ್ ತಡೆಯೋಕ್ಕೆ ಅಸಾಧ್ಯ. ಯಾಕಂದರೆ ಎಲ್ಲರೂ ನಾನು ಮಾಡ್ತೀನಿ ನೀನು ಮಾಡಿ ಅಂತ ನೂರಾರು ಬ್ರ್ಯಾಂಡ್ ಇದ್ದಾವೆ ಮಾರ್ಕೆಟಲ್ಲಿ. ಸೊ ಒಳ್ಳೆ ಕ್ವಾಲಿಟಿ ಮಟೀರಿಯಲಲ್ಲಿ ನೀವು ಐತಲ್ಲ ಟಿ ಎಮ್ ಟಿ ಬಾರನ್ನು ಯೂಸ್ ಮಾಡಿ, ನಿಮ್ಮ ಮನೆ ಸ್ಟ್ರಾಂಗ್ ಮಾಡಿ, ಸೇಫ್ ಮಾಡಿ, ಮತ್ತು ಒಳ್ಳೆ ನಿಮ್ಮ ಫ್ಯೂಚರಲ್ಲೂ ನಿಮ್ಮ ಮಕ್ಕಳಿಗೆಲ್ಲ ಆದಂಗೆ ನಮ್ಮ ಮನೆ ಬಾಳಿಕೆ ಬರಲಿ ಅಂತ ನಾವು ನಿಮಗೆ ಹೇಳ್ತೀವಿ. ಈಗ ಸಿಮೆಂಟ್ ಬಗ್ಗೆ ನೋಡೋಣ. ಸಿಮೆಂಟು ಮೇಜರಾಗಿ ಫ್ರಮ್ ಇನಿಷಿಯಲಿ ಫೌಂಡೇಶನಿಂದ ಹಿಡಿದು ಟಿಲ್ ಫಿನಿಶಿಂಗ್ ತನಕನೂ ನಾವು ಮನೆಗೆ ಸಿಮೆಂಟ್ ಯೂಸ್ ಮಾಡ್ತೀವಿ. ಸೊ ಸಿಮೆಂಟಲ್ಲೂ ಮೂರು ಕೆಟಗರಿ ಇದ್ದಾವೆ, ಒಂದು ಪಿ ಪಿ ಸಿ, ಒಂದು ಪಿ ಎಸ್ ಸಿ, ಒಂದು ಒ ಪಿ ಸಿ ಅಂತ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜಸ್ಸಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಅದು ನಾವು ಐತಲ್ಲ ಒಂದೇ ಬ್ರ್ಯಾಂಡಲ್ಲಿ ಎಲ್ಲ ಈ ಐಟಮ್ ಮೂರು ಕೆಟಗರಿ ಸಿಗುತ್ತೆ. ಸೊ ಇಲ್ಲಿ ನಂಬರ್ ಆಫ್ ಬ್ರ್ಯಾಂಡ್ಸ್ ಇದ್ದಾವೆ, ನಿಮ್ಗೂ ಗೊತ್ತು ಸಿಮೆಂಟಲ್ಲಿ ನಂಬರ್ ಆಫ್ ಬ್ರ್ಯಾಂಡ್ಸ್ ಇದ್ದಾವೆ. ಎಲ್ಲರೂ ನಂದು ಒಳ್ಳೇದು, ಅವರು ಒಳ್ಳೇದಂತಾರೆ, ಇವರು ಒಳ್ಳೇದಂತಾರೆ, ಎಲ್ಲರೂ ಒಳ್ಳೇದೇ ಅಂತಾರೆ. ಸೊ ರೇಟು ಐತಲ್ಲ ಡಿಫ್ರೆನ್ಸ್ ಇದೆ. ಲೋಕಲಿಗೆ ಹೋದರೆ ನಿಮಗೆ ನೂರು ರೂಪಾಯಿ ಪರ್ ಬ್ಯಾಗ್ ಡಿಫ್ರೆನ್ಸ್ ಇದೆ. ಕ್ವಾಲಿಟಿಗೆ ಹೋದರೆ, ಬ್ರ್ಯಾಂಡಿಗೆ ಹೋದರೆ ನೀವು ಒಂದು ಬ್ರ್ಯಾ ಇದಕ್ಕೆ ನೂರು ರೂಪಾಯಿ ಡಿಫ್ರೆನ್ಸ್ ಇದೆ ಒಂದು ಬ್ಯಾಗಿಗೆ, ಒಂದು ಮೂಟೆಗೆ. ಸೊ ಅದಕ್ಕೆ ಡಿಫ್ರೆನ್ಸಲ್ಲಿ ಏನಂದರೆ, ಈಗ ಭಾಳ ಜನ ನಾನು ನೋಡ್ದಂಗೆ, ನಾನು ಕಣ್ಣಾರೆ ನೋಡಿದ್ದೀನಿ, ಎಕ್ಸ್ಪೈರ್ ಆಗಿರೋದು ಸಿಮೆಂಟ್ ತೊಗೊಂಬಂದು ನಿಮಗೆ ಬ್ರಿಕ್ ವರ್ಕಿಗೆ, ಪ್ಲಾಸ್ಟ್ರಿಗೆ, ಈವನ್ ಕಾನ್ಕ್ರೀಟಿಗೂ ಯೂಸ್ ಮಾಡಿದ್ದಾರೆ. ಎಕ್ಸ್ಪೈರ್ ಅಂದರೆ ಮೋರ್ ದೆನ್ ತ್ರೀ ಮಂತ್ಸ್ ಆಗಿರೋ ಸಿಮೆಂಟ್, ಸ್ವಲ್ಪ ಸ್ವಲ್ಪ ಲಂಪ್ಸ್ ಬಂದಿರುತ್ತೆ, ಅದೇ ತೊಗೊಂಬರೋದು, ಕಾಲಿಂದ ತುಳಿಯೋದು, ಲೆವೆಲ್ ಮಾಡ್ಕೊಳ್ಳೋದು, ಕಳಿಸ್ಕೊಡೋದು. ನೀವೇನು ನೋಡ್ತೀರಾ, ಹೌದಪ್ಪ ಇವರು ಒಳ್ಳೆ ಬ್ರ್ಯಾಂಡೇ ಸಿಮೆಂಟ್ ಹಾಕಿದ್ದಾರೆ ಅಂತ ನೋಡ್ತೀರಾ, ಬರೀ ಬ್ರ್ಯಾಂಡ್ ನೋಡ್ತೀರಾ. ಆ ಬ್ರ್ಯಾಂಡಲ್ಲೂ ಎಕ್ಸ್ಪೈರ್ ಆಗಿರೋ ಸಿಮೆಂಟ್ ಸಿಗ್ತವೆ ನಿಮಗೆ ಕಡಿಮೆ ರೇಟಿಗೆ, ಅದನ್ನು ನಿಮಗೆ ಯೂಸ್ ಮಾಡಿಬಿಡೋದು. ಯಾಕಂದರೆ ನೀವು ಕಡಿಮೆ ರೇಟಿಗೆ ಕೊಟ್ಟಿದ್ದೀರಾ, ನಿಮಗೇನು ಗೊತ್ತು, ಬ್ರ್ಯಾಂಡ್ ಹಾಕ್ತಾ ಇದ್ದಾರೆ ಅಷ್ಟೇ ಅಂತ ಗೊತ್ತು, ಅದ್ರ ಯಾವ ಥರ ಅದ್ರೊಳಗಿದೆ ಅಂತ ನಿಮಗೇನು ಗೊತ್ತಿರಲ್ಲ. ಸೊ ಹಾಗಾಗಿ ಕೆಲಸ ಮಾಡಿಸೋ ಟೈಮ್ನಾಗೆ ಒನ್ ಟೈಮ್ ಮಾಡ್ತೀರಾ, ಲೈಫ್ ಟೈಮ್ ಅರ್ನಿಂಗ್ ನಿಮ್ಮ ಇನ್ವೆಸ್ಟ್ಮೆಂಟ್ ಅದಕ್ಕೆ ಸ್ಪೆಂಡ್ ಮಾಡ್ತಾ ಇರ್ತೀರಾ. ಸೊ ಮನೆ ಯಾವಾಗಲೂ ಒಳ್ಳೆಯದನ್ನೇ ಕಟ್ಟಿ, ಯಾಕಂದರೆ ಮೋಸ ಹೋಗೋರೇ ಜಾಸ್ತಿ ಈ ಕಾಲದಲ್ಲಿ. ವಯರ್ ಬಗ್ಗೆ ನೋಡೋಣ. ವಯರಲ್ಲಿ ನಿಮಗೆ ನಂಬರ್ ಆಫ್ ಬ್ರ್ಯಾಂಡ್ಸ್ ಇದ್ದಾವೆ. ಎಲ್ಲ ಎಲ್ಲರೂ F R L S H ಬಂದಿದೆ, ಈಗ ಫೈರ್ ರೆಸಿಸ್ಟೆನ್ಸ್ ಬಂದಿದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನೀವು ಯಾವ ಥರ ಮೋಸ ಹೋಗ್ತೀರಾ ಅಂದರೆ, ಎಲ್ಲ ಸಿಟಿಯಲ್ಲೂ ನಿಮಗೆ ಡೂಪ್ಲಿಕೇಟ್ ಸಿಗ್ತವೆ ವಯರ್ಸ್. ನಿಮಗೆ ನೋಡೋಕ್ಕೆ ಬಾಕ್ಸ್ ಹಾಗೆ ಇರುತ್ತೆ, ವಯರ್ ನೋಡೋಕ್ಕೂ ಹಾಗೆ ಕಾಣುತ್ತೆ ನಿಮಗೆ. ಸೊ ಪರ್ಟಿಕ್ಯುಲರ್ ವರ್ಕ್ ಮಾಡೋರಿಗೆ ಮಾತ್ರ ಗೊತ್ತಾಗುತ್ತೆ ಅದು ಫೇಕ್ ಆರ್ ರಿಯಲ್ ಅಂತ ನಿಮಗೆ. ಸೊ ಹಾಗಾಗಿ ವಯರಲ್ಲೂ ನಿಮಗೆ ಮೋಸ ಇದೆ, ಡೂಪ್ಲಿಕೇಟ್ ಸಿಗುತ್ತೆ ಎಲ್ಲ ಬ್ರ್ಯಾಂಡಲ್ಲಿ. ನೀವು ಯಾವ ಬ್ರ್ಯಾಂಡು ನೀವು ಯೂಸ್ ಮಾಡಿದ್ರೂ ಆ ಬ್ರ್ಯಾಂಡಲ್ಲಿ ನಿಮಗೆ ಕಾಪಿ ಮಾಡಿ ಡೂಪ್ಲಿಕೇಟ್ ಮಾಡಿಕೊಡೋರು ಎಲ್ಲ ಊರಲ್ಲಿ ಎಲ್ಲ ಸಿಟಿಯಲ್ಲೂ ಸಿಗ್ತಾರೆ. ಸೊ ಹಾಗಾಗಿ ಯಾವಾಗಲೂ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ಜಿನೈನು ಶಾಪಲ್ಲಿ ತೊಗೊಳ್ಳಿ, ಜಿನೈನ್ ಬಿಲ್ ತೊಗೊಳ್ಳಿ ನೀವು. ಆಮೇಲೆ ಆ ಬಾಕ್ಸಲ್ಲಿ ನಿಮಗೆ ಟೆಸ್ಟ್ ಸರ್ಟಿಫಿಕೇಟ್ ಅಂದರೆ ಟೆಸ್ಟ್ ಸರ್ಟಿಫೈಡ್ ಒಂದು ಇದು ಬರುತ್ತೆ ನಿಮಗೆ, ಬಾರ್ಕೋಡ್. ಆ ಬಾರ್ಕೋಡಿಗೆ ನೀವು ಅದು ಸ್ಕ್ಯಾನ್ ಮಾಡಿದರೆ ನೀವು you have purchase genuine product ಅಂತ ನಿಮಗೆ ತೋರಿಸುತ್ತೆ. ಸೊ ಅದು ನೀವು ಐತಲ್ಲ ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಿಮಗೆ ಬ್ರ್ಯಾಂಡ್ಸಲ್ಲೇ ನಿಮಗೆ ವಯರು ಪಕ್ಕ ನೈಂಟಿ ಮೀಟರ್ ಇರಲ್ಲ, ಸೊ ಪಕ್ಕ ಟೂ ಸೆವೆಂಟಿ ಮೀಟರ್ ಇರಲ್ಲ, ಕಡಿಮೆ ಇರುತ್ತೆ. ಆವಾಗಲೂ ನಿಮಗೆ ಕಾಯಿಲ್ ನೋಡೋಕ್ಕೆ ಬಾಕ್ಸ್ ಒಂದೇ ಇರುತ್ತೆ, ಅದರಾಗೆ ವಯರ್ ಸೈಜ್ ಲೆಂತು ಕಡಿಮೆ ಇರುತ್ತೆ. ನೈಂಟಿ ಮೀಟರ್ ಅಂತ ಕೊಡ್ತಾರೆ, ನೈಂಟಿ ಮೀಟರ್ ಇರೋದಿಲ್ಲ. ಸೊ ಅಲ್ಲೂ ಮೋಸ ಹೋಗ್ತೀರಾ. ಆಮೇಲೆ ಡೂಪ್ಲಿಕೇಟ್ ಇದ್ದರೆ ಡೂಪ್ಲಿಕೇಟಲ್ಲೂ ಮೋಸ ಹೋಗ್ತೀರಾ. ಸೊ ರೀಸೆಂಟಾಗಿ ಹೈದರಾಬಾದಲ್ಲಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಹದಿನೇಳು ಜನ ಸತ್ತೋಗಿದ್ದಾರೆ. ಆ ಹದಿನೇಳು ಜನ ಸತ್ತೋಗಿರೋದು ನ್ಯೂಸು ನೀವೇ ನೋಡಿ ಈಗ
हैदराबाद से चारमीनार इलाके में भीषण आग में एक ही परिवार के सत्रह लोगों की जान चली गई। शॉर्ट सर्किट की वजह से आग लगी।
ನೋಡಿದ್ದೀರಾ ವಿಡಿಯೋ. ಸೊ ಶಾರ್ಟ್ ಸರ್ಕ್ಯೂಟ್ ಆಗಿ ಇಷ್ಟು ಜನ ಸತ್ತೋಗಿದ್ದಾರೆ.
ಬೆಳ್ಳಂಬೆಳಗ್ಗೆಯೇ ಕಾದಿತ್ತು ಕರೆಂಟ್ ಶಾಕ್. ಶಾರ್ಟ್ ಸರ್ಕ್ಯೂಟ್ನಿಂದ ಎಲೆಕ್ಟ್ರಾನಿಕ್ ವಸ್ತುಗಳು ಭಸ್ಮ.
ಸೊ ಈ ಥರ ರೀಸೆಂಟ್ ಅಲ್ಲಲ್ಲಿ ನಡೀತಾನೆ ಇರುತ್ತೆ, ಗೌರ್ಮೆಂಟ್ ಮುಂದೆನೂ ಇರುತ್ತೆ ಈ ಥರ ಎಲ್ಲ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ ಅಂತ. ಸೊ ಯಾರೂ ಗಮನ ಕೊಡಲ್ಲ. ಸೊ ಹಾಗಾಗಿ ನಿಮ್ಮ ಜೀವಕ್ಕೆ ನೀವೇ ಹಾನಿ ಹಾನಿ ಉಂಟು ಮಾಡ್ಕೊತೀರಾ. ನಿಮ್ಮ ಮಕ್ಕಳ ಜೀವ ಇರುತ್ತೆ, ನಿಮ್ಮ ಜೀವ ಇರುತ್ತೆ, ಎಲ್ಲ ಅಮೂಲ್ಯ ಜೀವನ ಹಾಳು ಮಾಡ್ಕೊತೀರಾ. ಸೊ ಹಾಗಾಗಿ ಸ್ವಲ್ಪ ಅಮೌಂಟ್ ಉಳ್ಸೋಕ್ಕೆ ಹೋಗಿ ನಿಮ್ಮ ಜೀವದ ಮೇಲೆ ನೀವೇ ಹಾನಿ ಮಾಡ್ಕೊತೀರಾ.
ಮೇಲೊಂದು ಒಳಗೊಂದು. ಮೇಲೆ ಕವರ್ ನೋಡಿದ್ರೆ ಇದು ಕಂಪನಿ ಪ್ರಾಡಕ್ಟ್ ಅಂತಲೇ ಅನ್ಸುತ್ತೆ, ಆದ್ರೆ ಒಳಗಿರೋದು ಅಸಲಿ ಮಾಲಲ್ಲ, ನಕಲಿ.
ವಯರು ಸ್ಕ್ರ್ಯಾಪಲ್ಲಿ ನೀವು ಕಾಪರ್ ಕೊಡ್ತಾ ಇದ್ದೀರಾ ಅಂದರೆ ಏಳ್ನೂರ ಐವತ್ತು ರೂಪಾಯಿಂದ ಎಂಟುನೂರು ರೂಪಾಯಿ ತನಕನೂ ಕೆ ಜಿ ಕಾಪರ್ ತೊಗೊತಾ ಇದ್ದಾರೆ. ಸೊ ನಿಮಗೆ ಒಂದು ಸ್ಕ್ವೇರ್ ಎಮ್ ಎಮ್ಮಿಂದು ಒಂದು ಕಾಯಿಲ್ ತೊಗೋಬೇಕಂದ್ರೆ ನೈಂಟಿ ಮೀಟ್ರದ್ದು one point four K G ಬರುತ್ತೆ. So one point four K G into ನೀವು ಸೆವೆನ್ ಫಿಫ್ಟಿ ಅಂತಲೂ ಮಾಡಿದರು ನಿಮಗೆ ಸಾವಿರದ ಐವತ್ತು ರೂಪಾಯಿ ಆಯಿತು. ಏನು ಬರೀ ಕಾಪರ್ ಸಾವಿರದ ಐವತ್ತು ರೂಪಾಯಿ ನಿಮಗೆ ಕಾಪರ್ ಆಯಿತು. ಸೊ ಆ ಕಾಪರ್ ಮೇಲೆ again P V C coating ಇರುತ್ತೆ. ಸೊ ಕಂಪನಿದು ಪ್ರಾಫಿಟ್ ಇರುತ್ತೆ. ಸೊ ಇದೆಲ್ಲ ಸೇರಿ ನಿಮಗೆ ಹನ್ನೊಂದು ನೂರು ರೂಪಾಯಿಂದ ಹಿಡಿದು ಹನ್ನೆರಡು ನೂರು ರೂಪಾಯಿ ತನಕ ಮಾರ್ಕೆಟಲ್ಲಿ ಕಾಯಿಲ್ ನಿಮಗೆ ಒರಿಜಿನಲ್ ಸಿಗುತ್ತೆ.
ಸೊ ಇದು ಒರಿಜಿನಲ್ ರೇಟ್. ಅದು ನಿಮಗೆ ಮಾರ್ಕೆಟಲ್ಲಿ ಇದೇ ವಯರು. ಸೊ ನಿಮಗೆ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಇದೆ ಕಾಯಿಲ್. ಮುನ್ನೂರು ರೂಪಾಯಿ ಇದೆ, ಆರುನೂರು ರೂಪಾಯಿ ಇದೆ, ಐನೂರು ರೂಪಾಯಿ ಇದೆ, ಏಳ್ನೂರು ರೂಪಾಯಿ ಇದೆ. ಸೊ ಇವರು ನಿಮಗೆ ತೊಂಬತ್ತು ತೊಂಬತ್ತು ಮೀಟ್ರೇ ಕೊಡ್ತಾ ಇದ್ದಾರೆ. ಸೊ ಇವರು ಈ ರೇಟಲ್ಲಿ ನಿಮಗೆ ನೈಂಟಿ ಮೀಟ್ರ್ ಕಾಯಿಲೆ ಕೊಡ್ತಾ ಇದ್ದಾರೆ ಅಂದರೆ ಹೇಗೆ ಸಾಧ್ಯ? ಯಾಕಂದರೆ ಕಾಪರ್ ಕಂಪ್ಲೀಟಾಗಿ ನಿಮಗೆ ಕಂಪ್ಲೀಟಾಗಿ ಜಿನೈನು ಕಾಪರ್ ಫುಲ್ ಮಾಡ್ಕೊಡೋಕ್ಕಾಗಲ್ಲ. ಅದ್ರಾಗೆ ಅವ್ರು ಏನು ಮಾಡ್ತಾರೆ, ಅಲ್ಯೂಮಿನಿಯಮ್ ಬೇರೆ ಮಟೀರಿಯಲನ್ನು ಮಿಕ್ಸ್ ಮಾಡ್ತಾರೆ. ಸೊ ಕಾಪರಲ್ಲಿ ಆವಾಗ ಏನಾಗುತ್ತೆ, ನಿಮ್ಮ ಮನೆಗೆ ಲೋಡ್ ಜಾಸ್ತಿ ಆದಂಗೆ ಕರೆಂಟ್ ಫ್ಲಕ್ಚುಯೇಷನ್ ಆದಾಗ ನಿಮಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಎಲ್ಲ ಐತಲ್ಲ ಜೀವದ ಮೇಲೆ ಅಪಾಯ ಬರುತ್ತೆ. ಸೊ ಹಾಗಾಗಿ ಯಾವಾಗಲೂ ವಯರ್ ನೀವು ಪರ್ಚೇಸ್ ಮಾಡೋ ಟೈಮ್ನಾಗೆ so genuine brand, fire resistance, L S H ನೋಡಿ ನೀವು ತೊಗೋಬೇಕಾಗುತ್ತೆ. ಸೊ ಈಗ ಸ್ವಿಚ್ಚಸ್ಸು ವಯರ್ ನೋಡ್ದಂಗೆ ಸ್ವಿಚ್ಚಸಲ್ಲೂ ನಂಬರ್ ಆಫ್ ಬ್ರ್ಯಾಂಡ್ಸ್ ಇದ್ದಾವೆ. ಎಲ್ಲದರಲ್ಲೂ ನಿಮಗೆ premium, marble, normal polycarbonate ready ಮಾಡಿರೋನು switches ಎಲ್ಲ ನಮೂನೆ ಇದ್ದಾವೆ. ಗ್ಲಾಸ್ ಮೆಟಲ್ ಫಿನಿಶಿಂಗ್ ಇದ್ದಾವೆ, ಮಾರ್ಬಲ್ ಫಿನಿಶಿಂಗ್ ಇದ್ದಾವೆ, ಮೆಟಲ್ ಫಿನಿಶ್ ಇದ್ದಾವೆ. ಈಚ್ ಆ್ಯಂಡ್ ಎವ್ರಿ ಬ್ರ್ಯಾಂಡಲ್ಲೂ ಬೇರೆ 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 ಕಾನ್ಸೆಪ್ಟ್ ಇದ್ದಾವೆ. ಸೊ ಇದ್ರೊಳಗೂ ನಿಮಗೆ duplicate switches, plates, M C Bs, R C Bs, angle holder ಎಲ್ಲವೂ ಸಿಗುತ್ತೆ. ಸೊ ಹಾಗಾಗಿ ಯಾವಾಗಲೂ ಸ್ವಿಚ್ಚಸ್ಸು ಪರ್ಚೇಸ್ ಮಾಡೋ ಟೈಮ್ನಾಗೆ ಜಿನೈನ್ ಕ್ವಾಲಿಟಿ, ಜಿನೈನ್ ಬ್ರ್ಯಾಂಡು, ಆಮೇಲೆ ನಿಮಗೆ ಅದಕ್ಕೆ ಇದು ಎಷ್ಟು ವಾರಂಟಿ ಗ್ಯಾರಂಟಿ ಕೊಡ್ತಾ ಇದ್ದಾರೆ ಅದೆಲ್ಲ ತೊಗೊಂಡು ನೀವು ಐತಲ್ಲ ನಿಮ್ಮ ಮನೆಗೆ ಒಳ್ಳೆ ಬ್ರ್ಯಾಂಡನ್ನು, ಒಳ್ಳೆ ಸ್ವಿಚ್ಚಸನ್ನು ನೀವು ಹಾಕಿ. ಯಾಕಂದರೆ ಫೇಕು ಮಾರ್ಕೆಟಲ್ಲಿ ಎಲ್ಲ ಅವೈಲೇಬಲ್ ಇದೆ. ಈಗ ಟೈಲ್ಸ್ ಬಗ್ಗೆ ನೋಡೋಣ. ಟೈಲ್ಸಲ್ಲಿ ನಿಮಗೆ ಮೂರು ಕೆಟಗರಿ ಇದ್ದಾವೆ. ಟೈಲ್ಸಲ್ಲಿ ಏನಂದರೆ ಅದ್ರಾಗೂ ಬ್ರ್ಯಾಂಡಸ್ ಇದೆ, ಬ್ರ್ಯಾಂಡ್ಸ್ ಇದ್ದಾವೆ. ಬ್ರ್ಯಾಂಡ್ಸಲ್ಲಿ ನಿಮಗೆ ಕೆಟಗರಿ ಬೇರೆ ಬೇರೆ ಇರ್ತವೆ. ಈಗ ಯಾವ್ದಾರ ಬ್ರ್ಯಾಂಡ್ ತೊಗೊಳ್ಳಿ ನೀವು, ಅದ್ರಾಗೆ ನಿಮಗೆ ಪ್ರೀಮಿಯಮ್ ಸಿಗುತ್ತೆ, ಕಮರ್ಷಿಯಲ್ ಸಿಗುತ್ತೆ, ಸ್ಟ್ಯಾಂಡರ್ಡ್ ಸಿಗುತ್ತೆ. ಏನಪ್ಪ ಇದು ಕಮರ್ಷಿಯಲ್, ಪ್ರೀಮಿಯಮ್, ಸ್ಟ್ಯಾಂಡರ್ಡ್ ಅಂದರೆ? ಕಮರ್ಷಿಯಲ್ ಅಂದರೆ ನಿಮಗೆ ಅದ್ರಾಗೆ ನ್ಯಾನೋ ಬರುತ್ತೆ, ಸೊ ಸೆಪ್ರೇಟು, ಅದ್ರಾಗೆ ನಾರ್ಮಲ್ ಇರುತ್ತೆ, ಅದಕ್ಕೆ ವಾಟರ್ ಅಬ್ಸಾರ್ಬರ್ ಕೆಪಾಸಿಟಿನೂ ಇರುತ್ತೆ ಅದರೊಳಗೆ. ಸೊ ಆಮೇಲೆ ಬೆಡ್ ಬರುತ್ತೆ, ನಿಮಗೆ ಕ್ರ್ಯಾಕ್ ಬರುತ್ತೆ, ಮೈನರಾಗಿ ನಿಮಗೆ ಗೊತ್ತಾಗಲ್ಲ ನೋಡ್ತಾ ಇದ್ರೆ ಬೇರೆ ಐಸಿಂದ. ಸೊ ಹಾಗಾಗಿ ಸ್ಟ್ಯಾಂಡರ್ಡಲ್ಲೂ ಆ ಟೈಪು ಬೆಂಡು ಕ್ರ್ಯಾಕ್ ನಿಮಗೆ ಸಿಗ್ತವೆ. ಪ್ರೀಮಿಯಮ್ ಹೋದರೆ ಅಂದರೆ ನಿಮಗೆ ಸ್ವಲ್ಪ ಸ್ಟ್ಯಾಂಡರ್ಡ್ ಇರುತ್ತೆ, ಬೆಂಡ್ ಇರಲ್ಲ, ಅದರೊಳಗೆ ಕ್ವಾಲಿಟಿ ಇರುತ್ತೆ, ವಾಟರ್ ಅಬ್ಸಾರ್ಪ್ಷನ್ ಜಾಸ್ತಿ ಇರೋದಿಲ್ಲ. ಸೊ ಇಂಥವೆಲ್ಲ ನಿಮಗೆ ಟೈಲ್ಸ್ ಸಿಗ್ತವೆ. ಈ ಟೈಲ್ಸಲ್ಲಿ ನಿಮಗೆ ಬ್ರ್ಯಾಂಡಲ್ಲೇ ಡೂಪ್ಲಿಕೇಟು ಸಿಗ್ತವೆ ನಿಮಗೆ. ಸೊ ಹಾಗಾಗಿ ಎಲ್ಲ ಮಟೀರಿಯಲ್ ನಾನು ಏನು ಹೇಳ್ತಾ ಇದ್ದೀನಿ ಸ್ಟಾರ್ಟಿಂಗಿಂದ ಇಲ್ಲಿ ತನಕನೂ ಎಲ್ಲ ಮಟೀರಿಯಲಲ್ಲೂ ಲೋಕಲ್ ಪ್ರಾಡಕ್ಟ್ಸ್ ಇದ್ದಾವೆ, ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ ಇದ್ದಾವೆ. ಹೆಸರು ನಿಮಗೆ ಬ್ರ್ಯಾಂಡ್ ಅಂತ ಮೆನ್ಷನ್ ಮಾಡಿನೇ ಕೊಡ್ತಾರೆ. ಸೊ ಹಾಗಾಗಿ ಯಾವ್ದಾರ ಮಟೀರಿಯಲ್ ಯೂಸ್ ಮಾಡ್ತಾ ಇರೋ ಟೈಮಾಗೆ ಸ್ಟೈನ್ಲೆಸ್ ಸ್ಟೀಲ್ ಬಗ್ಗೆ ನೋಡೋಣ. ಸೊ ಸ್ಟೈನ್ಲೆಸ್ ಸ್ಟೀಲು ನಿಮ್ಮ ಮನೆಗೆ ಬಾಲ್ಕನಿಗಾಗಲಿ, ಸ್ಟೇರ್ ಕೇಸಿಗಾಗಲಿ, ಸೊ ನೀವು ಎಲ್ಲ ಯೂಸ್ ಮಾಡ್ತಾ ಇರ್ತೀರ. ಸೊ ಇಲ್ಲಿ ಏನಂದರೆ ನಿಮಗೆ ಇದ್ರಾಗೂ ಟೂ ಟೈಪ್ ಸಿಗುತ್ತೆ. ಒಂದು two zero two stainless steel ಸಿಗುತ್ತೆ, ಇನ್ನೊಂದು ನಿಮಗೆ ತ್ರೀ ಜೀರೋ ಫೋರ್ ನಿಮಗೆ ಸ್ಟೈನ್ಲೆಸ್ ಸ್ಟೀಲ್ ಸಿಗುತ್ತೆ. ಸೊ ಇಲ್ಲಿ ನೀವು ಯಾವಾಗಲೂ ಮನೆಗೆ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ತ್ರೀ ಜೀರೋ ಫೋರು ಸ್ಟೈನ್ಲೆಸ್ ಸ್ಟೀಲನ್ನು ಯೂಸ್ ಮಾಡಿ. ಇದು ಯಾಕಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಕರೋಷನ್ ರೆಸಿಸ್ಟೆನ್ಸ್ ಇರುತ್ತೆ. ಸೊ ಇಲ್ಲಿ ಕರೋಷನ್ ಬೇಗ ಹಿಡಿಯೋದಿಲ್ಲ. ಟೂ ಜೀರೋ ಟೂಗೆ ನಿಮಗೆ ಇದು ಕಾಸ್ಟ್ ಎಫೆಕ್ಟಿವ್ ಇರುತ್ತೆ, ಆದರೆ ಇದು ಐತಲ್ಲ ಕರೋಷನ್ ಬೇಗ ಆಗುತ್ತೆ. ಸೊ ಹಾಗಾಗಿ ಯಾವಾಗಲೂ ನೀವು ಇಲ್ಲೂ ಯೂಸ್ ಮಾಡ್ತಾ ಇದ್ದೀರಂದರೆ ನೀವು ಐತಲ್ಲ ಒಳ್ಳೆ ಕ್ವಾಲಿಟಿನೇ ತ್ರೀ ಜೀರೋ ಫೋರಿಗೆ ನೀವು ಐತಲ್ಲ ಸ್ಟೇನ್ಲೆಸ್ ಸ್ಟೀಲನ್ನೇ ಯೂಸ್ ಮಾಡಿಕೊಂಡು ನಿಮ್ಮ ಮನೆ ಮಾರ್ಕೆಟಲ್ಲೇ ನಿಮಗೆ ಎಸ್ ಎಸ್ ಅಂತಾನೆ ಹೇಳಿ ಎಮ್ ಎಸ್ ಸಿಗೆ ಎಸ್ ಎಸ್ ಕೋಟಿಂಗ್ ಮಾಡಿ ಕೊಡ್ತಾರೆ. ಸ್ಟೈನ್ಲೆಸ್ ಸ್ಟೀಲು ಕೋಟಿಂಗ್ ಮಾಡಿ ನಿಮಗೆ ಮೈಲ್ಡ್ ಸ್ಟೀಲಿಗೆ ನಿಮಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ three zero four stainless steel ಒಂದು ಕಡೆ ಆಯಿತು, ಟೂ ಜೀರೋ ಟೂ ಸ್ಟೈನ್ಲೆಸ್ ಒಂದು ಕಡೆ ಆಯಿತು, ನಿಮಗೆ ಬರೀ ಕೋಟಿಂಗ್ ಮಾಡಿನೂ ಕೊಡ್ತಾ ಇದ್ದಾರೆ ಇತ್ತೀಚೆಗೆ. ಸೊ ಹಾಗಾಗಿ ಅವೇರ್ ಆಗಿರಿ, ಯಾವ್ದಾರ ಐಟಮ್ ತೊಗೊಳ್ಳಿ ನೀವು ಜಿನ್ಯೂನಾಗಿ ತೊಗೊಳ್ಳಿ. ಯಾಕಂದರೆ ಇಂಥವೆಲ್ಲ ಫೇಕ್ ಪ್ರಾಡಕ್ಟು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ನಿಮಗೆ ಫಸ್ಟ್ ಟೈಮ್ ನೋಡಿದಾಗ ಗೊತ್ತೇ ಆಗಲ್ಲ ಇದು ಐತಲ್ಲ ಪಕ್ಕಾ ಸ್ಟೈನ್ಲೆಸ್ ಸ್ಟೀಲೇ ಅಂತ ನೀವು ತಿಳ್ಕೊಂಬಿಡ್ತೀರ. ಈಗ ಪೇಂಟ್ ಭಾಳ ನಂಬರ್ ಆಫ್ ಬ್ರ್ಯಾಂಡ್ಸ್ ಇದ್ದಾವೆ ಇದ್ರಾಗೂ ನಿಮಗೆ. ಸೊ ಪೇಂಟಲ್ಲಿ ಏನಾಗುತ್ತೆ ಅಂದರೆ ಇತ್ತೀಚೆಗೆ ಅದಕ್ಕೂ ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ. ಸೊ ಯಾವ ಯಾವ ಥರ ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ನಿಮಗೆ ಇಂಡಸ್ಟ್ರಿಯಲ್ ಏರಿಯಾಸ್ ಆಗಲಿ ಬೇರೆ ಬೇರೆ ಎಲ್ಲೆಲ್ಲಿ ಫ್ಯಾಕ್ಟ್ರೀಸ್ ಇರ್ತವೆ ಅಲ್ಲೇ ಪ್ಲ್ಯಾಂಟಲ್ಲಿ ಪೇಂಟ್ ರೆಡಿ ಮಾಡಿ ನಿಮಗೆ ಯಾವ ಬ್ರ್ಯಾಂಡ್ ಹೇಳ್ತೀರಾ ಆ ಬ್ರ್ಯಾಂಡನ್ನು ಲೇಬಲ್ ಹಾಕಿ ನಿಮಗೆ ಕೊಡ್ತಾರೆ. ಸೊ ಇಲ್ಲಿ ನೀವು ಅದೇ ಕ್ವಾಲಿಟಿ ಐಟಮ್ ಐಟಮ್ ತೊಗೊತಾ ಇದ್ದೀರಂದರೆ ರೇಟ್ ಕೊಳ್ಳೇಬೇಕು. ಇಲ್ಲಿ ನಿಮಗೆ ಅರ್ಧ ರೇಟ್ಗಿಂತ ಕಡಿಮೆಗೆ ನಿಮಗೆ ಐತಲ್ಲ ಇಲ್ಲಿ ಡೂಪ್ಲಿಕೇಟು ಪೇಂಟ್ ಸಿಗುತ್ತೆ. ಮತ್ತು ನೀವು ಯಾವ ಬ್ರ್ಯಾಂಡ್ ಹೇಳ್ತೀರಾ ಆ ಬ್ರ್ಯಾಂಡ್ ನಿಮಗೆ ಹಾಕ್ಕೊಡ್ತಾರೆ ಅವರು. ಸೊ ಇತ್ತೀಚೆಗೆ ನ್ಯೂಸಲ್ಲಿ ಹಿಡ್ದಿರೋದು ನೀವೇ ಕಣ್ಣಾರೆ ನೋಡಿ.
ಮೂರು ಕೋಟಿ ಮೌಲ್ಯದ ನಕಲಿ ಬ್ರ್ಯಾಂಡ್ ಐಟಂ ಸೀಸ್ ಮಾಡಿದ್ದಾರೆ.
ಸೊ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲೇ ಬೆಂಗಳೂರಲ್ಲೇ ಹಿಡ್ದಿರೋದು. ಸೊ ಇದು ನೀವು ವಿಡಿಯೋ ನೋಡಿದ್ದೀರಾ. ಸೊ ಈ ಥರ ಐತಲ್ಲ ಎಲ್ಲ ಫೇಕ್ ಬ್ರ್ಯಾಂಡ್ಸು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಕಡಿಮೆ ರೇಟ್ ಅಂತ ಹೋಗಿದರೆ ಕಡಿಮೆ ರೇಟಿಗೆ ನಿಮಗೆ ಡೂಪ್ಲಿಕೇಟ್ ಮಟೀರಿಯಲ್ ಹಾಕ್ತಾರೆ. ಈಗ ನಿಮ್ಮ ಮನೆಗೆ ಇಂಟೀರಿಯರ್ ವರ್ಕ್ ಸ್ಟಾರ್ಟ್ ಮಾಡ್ತೀರಾ, ಇಂಟೀರಿಯರ್ ವರ್ಕಿಗೆ ನೀವು ಒಂದು ಒಳ್ಳೆ ಪ್ಲೈವುಡ್ ತೊಗೊಂಬಂದು ಮಾಡೋಣ ಅಂತ ಇರ್ತೀರ. ಸೊ ಇಲ್ಲೂ ಏನಾಗುತ್ತೆ, ಕಮರ್ಷಿಯಲ್ಲು ನಿಮಗೆ ಆಮೇಲೆ ವಾಟರ್ ಪ್ರೂಫಿಂಗ್ ಎರಡು ಟೈಪ್ ನಿಮಗೆ ಪ್ಲೈವುಡ್ ಸಿಗ್ತವೆ. ಸೊ ಈ ಪ್ಲೈವುಡ್ಡಲ್ಲಿ ನಾವೇನು ಮಾಡ್ತೀವಿ, ಮೇಜರಾಗಿ ಎಲ್ಲೆಲ್ಲಿ ವಾಟರ್ ಅಬ್ಸಾರ್ಪ್ಷನ್ ಇರುತ್ತೆ, ವಾಟರ್ ಬೀಳೋ ಚಾನ್ಸ್ ಇರುತ್ತೆ, ಅಲ್ಲೆಲ್ಲ ವಾಟರ್ ಪ್ರೂಫಿಂಗ್ ಶೀಟ್ ಹಾಕ್ತೀವಿ. ಸೊ ಅದಕ್ಕೂ ten years, fifteen years, thirty years ತನಕ ವಾರಂಟಿ ಕೊಡ್ತಾರೆ. ಸೊ ಕಮರ್ಷಿಯಲ್ ಅಂದರೆ ನಿಮಗೆ ಟಿ ವಿ ಕ್ಯಾಬಿನೆಟು, ವಾರ್ಡ್ರೋಬು ಅಂಥವೆಲ್ಲ ಐತಲ್ಲ, ಕಮರ್ಷಿಯಲ್ಲು ನಾವು ಪ್ಲೈವುಡ್ ಯೂಸ್ ಮಾಡ್ತೀವಿ. ಇದರೊಳಗೆ ಏನಿದೆ ಅಂದರೆ ಕಮರ್ಷಿಯಲ್ಲೇ ಪ್ಲೈವುಡ್ಡನ್ನು ವಾಟರ್ ಪ್ರೂಫ್ ಅಂತ ಕೊಡ್ತಾರೆ. ಹೇಗಪ್ಪ ಕೊಡ್ತಾರೆ ಅದು ಅಂತ ಹೇಳಿದರೆ ಡಿಪ್ಪಿಂಗ್ ಮಾಡಿ ಕೊಡ್ತಾರೆ. ಈಗ ಜನರಲ್ ಆಗಿ ನಿಮಗೆ ಐವತ್ತೈದು ರೂಪಾಯಿ, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ತನಕ ನಿಮಗೆ ಕಮರ್ಷಿಯಲ್ ಆಗಿ ಒಂದು ಬ್ರ್ಯಾಂಡಲ್ಲಿ ಪ್ಲೈವುಡ್ ಸಿಗ್ತಾ ಇದೆ ಅಂದರೆ ಏಯ್ಟ್ ಬೈ ಫೋರ್ ಸೈಜಿಂದು. ಅದೇ ನೀವು ಐತಲ್ಲ ವಾಟರ್ ಪ್ರೂಫಿಂಗ್ ಶೀಟ್ ಹೋಗ್ತಾ ಇದ್ದೀರ ಅಂದರೆ ನಿಮಗೆ ಡಬಲ್ ಇರುತ್ತೆ rate, one thirty, one forty, one sixty ತನಕನೂ ನಿಮಗೆ ರೇಟ್ ಇರುತ್ತೆ ಪ್ರೈಸ್ ಅದರದ್ದು ಒನ್ ಸ್ಕ್ವೇರ್ ಫೀಟಿಗೆ. ಸೊ ಇಲ್ಲಿ ಕಮರ್ಷಿಯಲಿಗೆ ಅರ್ಧ ರೇಟ್ ಆಯಿತು, ವಾಟರ್ ಪ್ರೂಫಿಂಗ್ ಡಬಲ್ ಆಯಿತು. ಅದೇ ನೀವು ಬರೇ ಎರಡು ರೂಪಾಯಿ ಸ್ಕ್ವೇರ್ ಫೀಟ್ ಕೊಟ್ಟರೆ ಡಿಪ್ಪಿಂಗ್ ಮಾಡಿ ಕೊಡ್ತಾರೆ. ಆ ಡಿಪ್ಪಿಂಗ್ ಏನಪ್ಪ ಅಂದರೆ ನಿಮಗೆ ಮಷೀನಲ್ಲಿ ಇದೇ ಟೈಪ್ ನಿಮಗೆ ವಾಟರ್ ಪ್ರೂಫ್ ಟೈಪೇ ಡಿಪ್ಪಿಂಗ್ ಮಾಡಿ ಕೊಟ್ಟರೆ ನೋಡೋಕ್ಕೆ ಶೀಟ್ ನಿಮಗೆ ವಾಟರ್ ಪ್ರೂಫ್ ಕಂಡಂಗೆ ಕಾಣುತ್ತೆ. ಸೊ ಇಲ್ಲಿ ಅರವತ್ತು ರೂಪಾಯಿಯಿಂದ ಅರವತ್ತೆರಡು ರೂಪಾಯಿಗೆ ಮಾತ್ರ ನಿಮಗೆ ವಾಟರ್ ಪ್ರೂಫಿಂಗ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಅರ್ಧಕ್ಕರ್ಧ ರೇಟು ಅವ್ರಿಗೆ ಉಳೀತು. ಸೊ ಹಾಗಾಗಿ ಬಹಳ ಜನ ಮನೆ ಕಟ್ಟೋರಿಗೆ ಇಂಥವೆಲ್ಲ ಹಿಡನ್ ಟ್ರೂತ್ಸು ಯಾರಿಗೂ ಗೊತ್ತಿರಲ್ಲ. ಒಂದೊಂದು ಟೈಮ್ ಮನೆ ಕಟ್ತಾ ಇರ್ತೀರ. ಸೊ ನೀವೇನು ಮಾಡ್ತೀರಾ, ಎಲ್ಲ ಐತಲ್ಲ ಒಂದು ಕಡಿಮೆ ರೇಟು ಕಡಿಮೆ ರೇಟಿಗೆ ತೊಗೊತಾ ಇದ್ದಾರೆ ಬಹಳ. ಅಯ್ಯೋ ಇವರು ಒಬ್ಬರು ಎರಡು ಲಕ್ಷ ಕೇಳ್ತಾ ಇದ್ದಾರೆ ಅಂದರೆ ಒಬ್ಬರು ಒಂದು ಐವತ್ತು ಕೇಳ್ತಾರೆ, ಒಂದು ಅರವತ್ತು ಕೇಳ್ತಾರೆ ಅಂತ ಮಾಡ್ತಾರೆ. ಸೊ ಇಲ್ಲಿ ಐತಲ್ಲ ನೀವು ಏನು ಮಾಡ್ತೀರಾ, ಎಲ್ಲ ಬಜೆಟ್ ನೀವು ಜೀವನದ ಪುಂಜಿ ಎಲ್ಲ ದುಡ್ದಿದ್ದೆಲ್ಲ ಅಲ್ಲಿ ಹಾಕಿ ಮನೆಯೆಲ್ಲ ಹಾಳು ಮಾಡ್ಕೊತೀರ. ಟ್ಯಾಪ್ಸ್ ಬಗ್ಗೆ ನೋಡೋಣ. ಮನೆಗೆ ನಾವು ಟ್ಯಾಪ್ಸ್ ಹಾಕ್ಸ್ತಾ ಇರ್ತೀವಿ, ಇದ್ರಾಗೂ ಭಾಳ ಬ್ರ್ಯಾಂಡ್ ಇದ್ದಾವೆ ನಿಮಗೆ. ಸೊ ಏನು ಮಾಡ್ತಾರೆ ಅಂದರೆ ರೆಂಟಿಗೆ ಒಂದು ಬ್ರ್ಯಾಂಡ್ ಇರಲಿ, ನಮ್ಮ ಮನೆಗೆ ಅಂದರೆ ಸ್ವಂತಕ್ಕೆ ಒಳ್ಳೆ ಬ್ರ್ಯಾಂಡ್ ಹಾಕೋಣ ಇನ್ನು ಅಂತ ಯೋಚಿಸ್ತಾ ಇರ್ತೀರ. ಹೋಗಿ, ತೊಂದರೆ ಇಲ್ಲ. ಆದರೆ ಇದ್ರಾಗೂ ನಿಮಗೆ ಫೇಕ್ ಪ್ರಾಡಕ್ಟ್ಸ್ ಇದ್ದಾವೆ. ಸೊ ಇದ್ರೊಳಗೂ ನಿಮಗೆ ಬಹಳ ವೆರೈಟೀಸ್ ನಿಮಗೆ ಗೊತ್ತೇ ಆಗಲ್ಲ, ಆ ಥರ ಇರ್ತವೆ. ಸೊ ಏನಂದರೆ ಸಿ ಪಿ ತೊಗೊತಾ ಇದ್ದೀರಾ, ಸಿ ಪಿ ಫಿಟ್ಟಿಂಗ್ಸ್ ಅಂದರೆ ನೀವು ಕ್ರೋಮ್ ಪ್ಲೇಟೆಡ್ ಫಿಟ್ಟಿಂಗ್ಸ್ ತೊಗೊತಾ ಇದ್ದೀರಾ ಅಂದರೆ ಸ್ಟೈನ್ಲೆಸ್ ಸ್ಟೀಲಿಂದು. ಸೊ ಔಟ್ರ್ ನಿಮಗೆ ಸ್ಟೈನ್ಲೆಸ್ ಇರುತ್ತೆ, ಇನ್ಸೈಡೂ ಸ್ಟೈನ್ಲೆಸ್ ಸ್ಟೀಲ್ ಸಿಗುತ್ತೆ. ಆ್ಯಕ್ಚುಲಿ ಒರಿಜಿನಲಿಗೆ ನೀವು ಹೋಗಬೇಕಂದ್ರೆ ಔಟ್ಸೈಡ್ ಎಲ್ಲ coating S S in stainless steel ಇರುತ್ತೆ, ಇನ್ಸೈಡ್ ಬಂದು ನಿಮಗೆ ಬ್ರಾಸ್ ಇರಬೇಕು. ಅದು ಆಯ್ತಲ್ಲ ಪಕ್ಕಾ ಕ್ವಾಲಿಟಿ ಪ್ರಾಡಕ್ಟು. ಸೊ ಅದ್ರಾಗೂ ಬೇರೆ ಬೇರೆ ಬ್ರ್ಯಾಂಡ್ಸಲ್ಲಿ ಬೇರೆ ಬೇರೆ ವೆರೈಟೀಸ್ ಇದ್ದಾವೆ. ಒರಿಜಿನಲ್ ನೀವು stainless steel C P fitting ಹೋಗ್ತಾ ಇದ್ದೀರಾ ಅಂದರೆ ಈ ಥರ ಹೋಗ್ಬೇಕು. ಔಟ್ಸೈಡ್ ನಿಮಗೆ ಎಲ್ಲ ಐತಲ್ಲ ಸ್ಟೈನ್ಲೆಸ್ ಸ್ಟೀಲ್ ಇರಬೇಕು, ಇನ್ಸೈಡ್ ನಿಮಗೆ ಬ್ರಾಸ್ ಫಿಟ್ಟಿಂಗ್ ಇರಬೇಕು. ಇದು ಐತಲ್ಲ ಒರಿಜಿನಲ್ ಕ್ವಾಲಿಟಿ ಪ್ರಾಡಕ್ಟ್ ಆಗುತ್ತೆ. ಸೊ ಇದರೊಳಗೂ ನಿಮಗೆ ಔಟ್ಸೈಡು S S stainless steel ಇರುತ್ತೆ, ಇನ್ಸೈಡು ಸ್ಟೈನ್ಲೆಸ್ ಸ್ಟೀಲ್ ಇರುತ್ತೆ. ಇನ್ನೊಂದು ನಿಮಗೆ ಅಲ್ಯೂಮಿನಿಯಂ ಕೋಟೆಡ್ ಇಲ್ಲ ಅಲ್ಯೂಮಿನಿಯಂ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದು ಪ್ರಾಡಕ್ಟ್ ಸಿಗ್ತವೆ. ನೋಡೋಕ್ಕೆ ನಿಮಗೆ ಸ್ಟೈನ್ಲೆಸ್ ಸ್ಟೀಲ್ ಟೈಪೇ ಕಾಣುತ್ತೆ. ಸೊ ಈ ಥರ ನೀವು ಟ್ಯಾಪ್ಸು ತೊಗೊತಾ ಇದ್ದೀರಾ, ನೀವು ಬರ್ಸಿದ್ದೀರಾ ಅಗ್ರಿಮೆಂಟಲ್ಲೂ ಈ ಥರನೂ ಮೋಸ ಮಾಡಿಸ್ಬೋದು. ಸೊ ಮೋಸ ಮಾಡೋಕ್ಕೆ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ನಂಬರ್ ಆಫ್ ಚಾನ್ಸಸ್ ಇದ್ದಾವೆ. ಸೊ ಮೋಸ ಹೋಗೋರಿಗೂ ನಂಬರ್ ಆಫ್ ಚಾನ್ಸಸ್ ಇದ್ದಾವೆ. ಯಾವಾಗಲೂ ಮಟೀರಿಯಲ್ ಕಾಂಟ್ರಾಕ್ಟ್ ಕೊಡ್ತಾ ಇದ್ದೀರಾ ಅಂದರೆ ಜಿನೈನ್ ಪರ್ಸನಿಗೆ ಕೊಡಿ, ಜಿನೈನ್ ಕಂಪನಿಗೆ ಕೊಡಿ, ಜಿನೈನ್ ಕಾಂಟ್ರಾಕ್ಟರಿಗೆ ಕೊಡಿ. ಯಾಕಂದರೆ ಮಾರ್ಕೆಟಲ್ಲಿನೂ ಫೇಕ್ ಮಾಡೋರು ಇದ್ದಾರೆ, ಒರಿಜಿನಲ್ ಕಾಂಟ್ರಾಕ್ಟ್ ಮಾಡೋರು ಇದ್ದಾರೆ, ಒಳ್ಳೆ ಒಳ್ಳೆ ಕನ್ಸ್ಟ್ರಕ್ಷನ್ ಕಂಪನಿಯೂ ಇದ್ದಾವೆ, ಒಳ್ಳೆ ಒಳ್ಳೆ ಕಾಂಟ್ರಾಕ್ಟರ್ಸು ಇದ್ದಾವೆ. ಅಂಥವ್ರನ್ನು ಹುಡುಕಿ ನೀವು ಐತಲ್ಲ ಕನ್ಸ್ಟ್ರಕ್ಷನನ್ನು ಕೊಡಿ. ಐತಲ್ಲ ಜನ ಮೋಸ ಹೋಗ್ತಾ ಇದ್ದಾರೆ, ಜನ ಮೋಸ ಹೋಗಿದ್ದಾರೆ, ಇನ್ನೂ ಮೋಸ ಹೋಗೋರು ಇದ್ದಾರೆ ಅಂತ ನಾವು ಒಂದು ಅವೇರ್ನೆಸ್ ವೀಡಿಯೋ ಮಾಡಿದ್ದೀವಿ. ಯಾಕಂದರೆ ಕಡಿಮೆ ರೇಟು ಕಡಿಮೆ ರೇಟ್ ಅಂತ ನಿಮಗೆ ಯಾರು ಮನೆಯಿಂದ ತಂದು ದುಡ್ಡು ಹಾಕಲ್ಲ ನಿಮ್ಮ ಮನೆಗೆ. ಸೊ ಹಾಗಾಗಿ ಯಾವಾಗಲೂ ಬಿ ಕೇರ್ಫುಲ್ ಇರಿ, ಅಲರ್ಟ್ ಇರಿ. ಸೊ ಹಾ ಈಗ ಏನೇನು ನಾನು ಸ್ಟಾರ್ಟಿಂಗಿಂದ ಎಂಡ್ ತನಕ ಹೇಳಿದ್ದೀನಿ, ಇದೆಲ್ಲ ಪಾಯಿಂಟ್ಸು ನೀವು ಬೇಕಾದರೆ ಬರ್ಕೊಂಡು ನೀವು ಯಾರ ಹತ್ರ ನೀವು ಅಗ್ರಿಮೆಂಟ್ ಮಾಡಿಸ್ತಾ ಇದ್ದೀರಾ ಇದೆಲ್ಲ ಹೇಳಿ ನೀವು ಐತಲ್ಲ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಕೋಬೋದು. ಸೊ ನಾವು ಐತಲ್ಲ ಮಟೀರಿಯಲ್ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ, ಪ್ಲ್ಯಾನಿಂಗ್ ಡಿಸೈನಿಂಗ್ ಮಾಡಿಕೊಡ್ತೀವಿ, ಸೂಪರ್ವಿಷನ್ನು ಮಾಡಿಕೊಡ್ತೀವಿ. ಸೊ ದಾವಣಗೆರೆ ಮತ್ತು ಬೆಂಗಳೂರಲ್ಲೂ ನಮ್ಮದು ಆಫೀಸ್ ಇದೆ. ದಾವಣಗೆರೆ ಬಂದರೆ ನಿಮಗೆ ವಿಜಯನಗರ ಎಕ್ಸ್ಟೆನ್ಷನಲ್ಲಿದೆ. ಬೆಂಗಳೂರಲ್ಲಿ ನಮ್ಮದು ಆಫೀಸ್ ಐತಲ್ಲ J P Nagar Yelachenahalli metro station ಹತ್ರ ಇದೆ. ಸೊ ನಮಗೂ contact ಮಾಡ್ಬೋದು, ನಾವು ಮಟೀರಿಯಲ್ ಕಾಂಟ್ರಾಕ್ಟ್ ಮಾಡಿಕೊಡ್ತೀವಿ ನಿಮಗೆ. ಅಗ್ರಿಮೆಂಟ್ ತೊಗೊಳ್ಳಿ, ಏನಾರ ಡೌಟ್ಸ್ ಇದ್ದರೆ ನೀವು ಐತಲ್ಲ ಕಾಮೆಂಟ್ಸ್ ಮಾಡ್ಬೋದು. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ. Thank you.